ನಮಸ್ಕಾರ ವೀಕ್ಷಕರೇ. ವಿರೋಧ ಪಕ್ಷಗಳ ವಿರುದ್ಧ ಬಿಜೆಪಿ ಯಾವಾಗಲೂ ಗದಪ್ರಹಾರವನ್ನು ನಡೆಸ್ತಾ ಬಂದಿದೆ. ಅದರಲ್ಲೂ ಮುಖ್ಯವಾಗಿ ಪ್ರಾದೇಶಿಕ ಪಕ್ಷಗಳನ್ನು ನಾಶ ಮಾಡಬೇಕು ಅಂತೇಳಿ ಬಿಜೆಪಿ ಅಂದ್ಕೊಂಡಿರ್ತಕ್ಕಂತಹ ಕೀಳುಮಟ್ಟದ ಕೃತ್ಯ ಇದೆಯಲ್ಲ, ಈ ಕೃತ್ಯ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿಗೆ ತಿರುಗುಬಾಣ ಆಗುವಂತಹ ಲಕ್ಷಣಗಳು ಕಾಣ್ತಾ ಇದ್ದಾವೆ. ಅದು ಮಹಾರಾಷ್ಟ್ರದಿಂದಲೇ ಆರಂಭವಾಗಿರುವುದು ಮಹತ್ವದ ಸಂಗತಿಯಾಗಿದೆ. ಮಹಾರಾಷ್ಟ್ರದಲ್ಲಿ ಬಿಜೆಪಿಯ ತಂತ್ರ ಬ್ಯೂಮರಾಂಗ್ ಆಗುತ್ತಾ? ಇದು ಈ ಹೊತ್ತಿನ ವಿಶೇಷ. ನಾನು ಗುರುರಾಜ್ ದೇಸಾಯಿ. ಮಹಾರಾಷ್ಟ್ರದಲ್ಲಿ ಶಿವಸೇನಾ ಮತ್ತು NCPಯನ್ನ ಬಿಜೆಪಿ ಎರಡು ಭಾಗ ಮಾಡಿದೆ. ಆದರೂ ಕೂಡ NCP ಮತ್ತು ಶಿವಸೇನೆ ಪಕ್ಷಗಳು ಕಾಂಗ್ರೆಸ್ ಜೊತೆಗೆ ಮಹಾರಾಷ್ಟ್ರ ವಿಕಾಸ್ ಅಗಡಿ ಅನ್ನುವಂತಹ ಮೈತ್ರಿಯನ್ನ ಮಾಡಿಕೊಂಡು ಪ್ರಚಾರವನ್ನು ಆರಂಭಿಸಿದ್ದಾರೆ. ಈ ಜಂಟಿ ಚುನಾವಣಾ ಸಭೆಗಳಿಗೆ ಭಾರೀ ಜನ ಬೆಂಬಲ ವ್ಯಕ್ತ ಆಗ್ತಾ ಇದೆ. ಲಕ್ಷಾಂತರ ಲಕ್ಷಾಂತರ ಜನ ಇವರು ನಡೆಸ್ತಾ ಇರ್ತಕ್ಕಂತಹ ಸಭೆಗಳಿಗೆ ಭಾಗವಹಿಸ್ತಾ ಇದ್ದಾರೆ. ಶಿವಸೇನೆಯ ನಾಯಕ ಉದ್ಧವ್ ಠಾಕ್ರೆ ಮತ್ತು NCPಯ ನಾಯಕ ಶರದ್ ಪವಾರ್ ಅವರಿಗೆ ಈ ಬಾರಿ ಭಾರೀ ಪ್ರಮಾಣದಲ್ಲಿ ಅನುಕಂಪದ ಅಲೆ ಎದ್ದಿದೆ ಅನ್ನುವಂತಹ ಮಾಹಿತಿಗಳು ಕೂಡ ಲಭ್ಯ ಆಗ್ತಾ ಇದ್ದಾವೆ. ದೇಶದ ಇತರ ಭಾಗಗಳಂತೆ ಮಹಾರಾಷ್ಟ್ರದಲ್ಲೂ ಕೂಡ ಕೃಷಿಯ ಬಿಕ್ಕಟ್ಟಿದೆ, ನಿರುದ್ಯೋಗದ ಸಮಸ್ಯೆ ಇದೆ, ಬೆಲೆ ಏರಿಕೆ ಇದೆ, ರೇಷನ್ ಇತ್ಯಾದಿ ಜನರ ನಿಜವಾಗಿರ್ತಕ್ಕಂತಹ ಸಮಸ್ಯೆಗಳು ಈ ಬಾರಿಯ ಚುನಾವಣೆಯಲ್ಲಿ ಮುನ್ನೆಲೆಗೆ ಬಂದಿರುವಂಥದ್ದು ಮಹತ್ವದ ವಿಚಾರವನ್ನ ಅಂತ ಹೇಳ್ಬೋದು. ಇವೆಲ್ಲವನ್ನ ಸೇರಿಸಿದ್ರೆ ಬಿಜೆಪಿಗೆ ಈ ಬಾರಿ ಕಳೆದ ಬಾರಿಗಿಂತ ಸೀಟುಗಳು ಕಡಿಮೆ ಬರ್ತವೆ ಅಂತ ಹೇಳ್ತಾರೆ. ಅಂದರೆ ಕಳೆದ ಬಾರಿಯಲ್ಲಿ NDA 41 ಸ್ಥಾನಗಳನ್ನ ಗೆದ್ದಿತ್ತು. ಈ ಬಾರಿ 20ರಿಂದ 24 ಸೀಟುಗಳಿಗೆ ಕುಸಿದ್ರೂ ಕೂಡ ಅಚ್ಚರಿ ಪಡಬೇಕಿಲ್ಲ ಎನ್ನುವಂತಹ ವಿಶ್ಲೇಷಣೆಗಳು ಮಹಾರಾಷ್ಟ್ರದಿಂದ ಕೇಳಿ ಬರ್ತಾ ಇವೆ. ಬಿಜೆಪಿಯ ಅಧಿಕಾರ ದಾಹ ಮತ್ತು ಪ್ರಜಾಪ್ರಭುತ್ವವನ್ನ ಬುಡಬೇಲು ಮಾಡುವಂತಹ ರಾಜಕೀಯ ತಂತ್ರಗಾರಿಕೆಗೆ ಅತ್ಯಂತ ಕೀಳು ಮಟ್ಟಕ್ಕೆ ಹೋಗಿರ್ತಕ್ಕಂತಹ ರಾಜ್ಯ ಯಾವುದು ಅಂತ ಕೇಳಿದ್ರೆ ತಟ್ಟನೆ ನಮಗೆ ನೆನಪಾಗುವಂಥದ್ದು ಮಹಾರಾಷ್ಟ್ರ. ಇದು ಬಹುಶಃ ಯಾರೂ ಊಹಿಸಲಾರದಷ್ಟು ಅತ್ಯಂತ ಕೀಳು ಮಟ್ಟಕ್ಕೆ ಹೋಗಿದ್ದನ್ನ ಮಹಾರಾಷ್ಟ್ರವೂ ಕಂಡಿದೆ, ಈ ದೇಶವೂ ಕೂಡ ಕಂಡಿದೆ. ಈ ಬಾರಿಯ ಲೋಕಸಭಾ ಚುನಾವಣೆಯ ಮೇಲೆ ಇದು ಸಾಕಷ್ಟು ಪ್ರಭಾವವನ್ನು ಬೀರುವಂತಹ ಪ್ರಮುಖ ಅಂಶಗಳಲ್ಲಿ ಒಂದು ಅಂತೇಳಿ ಅಲ್ಲಿಯ ವಿಶ್ಲೇಷಕರು ಹೇಳ್ತಾ ಇದ್ದಾರೆ. ಯಾಕೆ ಅಂತೇಳಿದ್ರೆ 2019ರಲ್ಲಿ ನಡೆದಿದ್ದಂತಹ ಮಹಾರಾಷ್ಟ್ರ ವಿಧಾನಸಭಾ ಚುನಾವಣೆಯ ನಂತರ ಅಲ್ಲಿಯ ರಾಜಕೀಯ ಸನ್ನಿವೇಶ ಬದಲಾಗಿರುವಂಥದ್ದು ನಿಮಗೆಲ್ರಿಗೂ ಕೂಡ ಗೊತ್ತಿದೆ. ಯಾರೂ ಕೂಡ ನಿರೀಕ್ಷೆ ಮಾಡಲಿಕ್ಕೆ ಆಗದೇ ಇರುವಷ್ಟು ರಾಜಕೀಯ ಬದಲಾವಣೆ ಮಹಾರಾಷ್ಟ್ರದಲ್ಲಿ 2019ರ ವಿಧಾನಸಭಾ ಚುನಾವಣೆಯಲ್ಲಿ ನಡೆದಿದ್ದನ್ನು ನಾವೆಲ್ಲರೂ ಕೂಡ ಗಮನಿಸಿದ್ದೇವೆ. 2019ರ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿ ಮತ್ತು ಶಿವಸೇನೆ NDA ಕೂಟದ ಭಾಗವಾಗಿ ಇತ್ತು. NCP ಮತ್ತು ಕಾಂಗ್ರೆಸ್ UPA ಕೂಟದ ಭಾಗವಾಗಿ ಸ್ಪರ್ಧೆಯನ್ನ ಮಾಡಿದ್ವು. ಬಿಜೆಪಿ 105 ಸ್ಥಾನಗಳನ್ನು ಮತ್ತು ಶಿವಸೇನಾ 55 ಸೀಟುಗಳನ್ನು ಗೆಲ್ಲಿಸಿ NDA ಕೂಟ ಅಲ್ಲಿ ಅಧಿಕಾರಕ್ಕೆ ಬಂದಿತ್ತು. 288 ಸೀಟುಗಳನ್ನು ಪಡೆದುಕೊಂಡು ಅಲ್ಲಿ ಅವರು ಸರ್ಕಾರವನ್ನು ರಚನೆ ಮಾಡೋದಕ್ಕೆ ಮುಂದಾಗುವಂತಹ ಪ್ರಯತ್ನವನ್ನ ಮಾಡಿದ್ರು. NCP 54 ಸ್ಥಾನಗಳನ್ನು ಮತ್ತು ಕಾಂಗ್ರೆಸ್ 44 ಸ್ಥಾನಗಳಿಗೆ ತೃಪ್ತಿ ಪಡಬೇಕಾದಂತಹ ಸನ್ನಿವೇಶ 2019ರ ವಿಧಾನಸಭಾ ಚುನಾವಣೆಯಲ್ಲಿ ಮಹಾರಾಷ್ಟ್ರದಲ್ಲಿ ನಡೆದಿತ್ತು. ಆದರೆ ಮುಖ್ಯಮಂತ್ರಿ ಯಾರಾಗಬೇಕು ಅಂತೇಳಿ NDA ಕೂಟದಲ್ಲಿ ಚರ್ಚೆ ಎದ್ದಾಗ ಆ ಚರ್ಚೆ ಶಿವಸೇನೆ ಇಂಡಿಯಾ ಕೂಟದಿಂದ ಹೊರಬರುವಂಥ ರೀತಿಯೊಳಗಡೆ ಒಂದು ವಿವಾದವನ್ನು ಸೃಷ್ಟಿಸ್ತು. ಹಾಗಾಗಿ ಆ ವಿವಾದ ಬಿಜೆಪಿ ಮತ್ತು ಶಿವಸೇನಾದ ನಡುವೆ ಇದ್ದಂತಹ ಒಂದು ಫ್ರೆಂಡ್ಶಿಪ್ಗೆ ಬ್ರೇಕನ್ನು ಹಾಕ್ತು. ಬಿಜೆಪಿ ಮತ್ತು ಶಿವಸೇನೆಯ ಸಂಬಂಧ ಅಲ್ಲಿಗೆ ಕಡಿದು ಬಿತ್ತು. ಶಿವಸೇನೆ ಮತ್ತು ಬಿಜೆಪಿಯ ನಡುವೆ ಉಂಟಾಗಿದ್ದಂತಹ ಕಂದಕದ ಲಾಭವನ್ನು ಪಡೆದುಕೊಂಡಂತಹ NCP ಮತ್ತು ಕಾಂಗ್ರೆಸ್ ಶಿವಸೇನೆಗೆ ಮುಖ್ಯಮಂತ್ರಿಯ ಆಹ್ವಾನಕ್ಕೆ ಅವಕಾಶವನ್ನು ಕೊಡ್ತಾರೆ. ನಾವು ಮುಖ್ಯಮಂತ್ರಿ ಸ್ಥಾನವನ್ನು ನಿಮ್ಮ ಪಕ್ಷಕ್ಕೆ ಬಿಟ್ಕೊಡ್ತೇವೆ ಅಂತೇಳಿ ಶರದ್ ಪವಾರ್ ಯಾವಾಗ ಆಹ್ವಾನವನ್ನು ಮಾಡ್ತಾರೋ ಆಗ ಶಿವಸೇನೆ UPA ಕೂಟಕ್ಕೆ ಬೆಂಬಲವನ್ನು ಕೊಡುತ್ತೆ. ಉದ್ಧವ್ ಠಾಕ್ರೆ ಅವರು ಮುಖ್ಯಮಂತ್ರಿ ಆಗ್ತಾರೆ. ಜೂನ್ 2002ರವರೆಗೆ ಅಲ್ಲಿ ಸುಮಾರು 2 ವರ್ಷಗಳ ಕಾಲ ಸರ್ಕಾರ ಸರಳವಾಗಿ ಸರಾಗವಾಗಿ ನಡೆಯುತ್ತೆ. ಬಹಳಷ್ಟು ಮಹತ್ವದ ಕೆಲಸಗಳನ್ನು, ಉತ್ತಮವಾಗಿರ್ತಕ್ಕಂತಹ ವಿಶೇಷ ಕೆಲಸಗಳನ್ನು ಅಲ್ಲಿ ಮಾಡ್ತಾರೆ. ಮುಖ್ಯವಾಗಿ ಕೊರೋನಾ ಸಂದರ್ಭದಲ್ಲಿ ಮಹಾರಾಷ್ಟ್ರದಲ್ಲಿ ಬಂದಿರತಕ್ಕಂಥ ಸಂಕಷ್ಟಗಳನ್ನು ನಿವಾರಣೆ ಮಾಡೋದ್ರಲ್ಲಿ ಶಿವಸೇನೆ, ಕಾಂಗ್ರೆಸ್ ಮತ್ತು NCP ನೇತೃತ್ವದ ಸರ್ಕಾರ ಏನಿದೆ ಇದು ಸಾಕಷ್ಟು ಬದಲಾವಣೆಯನ್ನು ತರುವಂತಹ ಮತ್ತು ಮಹತ್ವದ ಕೆಲಸವನ್ನ ಮಾಡುವಂತಹ ಹಲವಾರು ಸವಾಲುಗಳನ್ನು ಎದುರಿಸಿದಂತಹ ಸರ್ಕಾರ ಅಂತೇಳಿ ಅಲ್ಲಿ ಅದು ಕರೆಸ್ಕೊಳ್ಳುತ್ತೆ. ಯಾವಾಗ ಶಿವಸೇನೆ ವಿರೋಧಿ ಪಾಳಯಕ್ಕೆ ಶಿಫ್ಟ್ ಆಯ್ತೋ ಆಗ ಬಿಜೆಪಿಗೆ ಎಲ್ಲಿಲ್ಲದ ತಳಮಳ ಆರಂಭ ಆಗುತ್ತೆ. ಯಾಕಂತ ಹೇಳಿದ್ರೆ ಒಂದು ರಾಜ್ಯ ಶಾಶ್ವತವಾಗಿ ಕೈ ಬಿಟ್ಟು ಹೋಗೋದಿದೆಯಲ್ಲ, ಇದು ಬಿಜೆಪಿಗೆ ಸಹಿಸಲಾರದ ರೀತಿಯೊಳಗಡೆ ವಾತಾವರಣ ನಿರ್ಮಾಣ ಆಗುತ್ತೆ. ಒಂದು ರಾಜ್ಯ ನಮ್ಮನ್ನು ಕೈ ಬಿಟ್ಟು ಹೋಗ್ಬಿಡುತ್ತಲ್ಲ ಅಂತೇಳಿ ಬಿಜೆಪಿ ಆಗ ಹುಡುಕಿದಂತಹ ತಂತ್ರಗಾರಿಕೆ ಏನು ಅಂತೇಳಿದ್ರೆ, ಸೇಡಿನ ಕ್ರಮವನ್ನು ಇವ್ರ ಮೇಲೆ ಹೇಗಾದರೂ ತೀರಿಸ್ಕೊಳ್ಬೇಕು, ಏನು ಶಿವಸೇನೆ ನಮ್ಮನ್ನು ಬಿಟ್ಟು ಹೋಗಿದೆ, ಈ ಶಿವಸೇನೆಯನ್ನ ಒಡೆಯುವಂತಹ ಪ್ರಯತ್ನವನ್ನು ಮಾಡಬೇಕು ಅಂತೇಳಿ ಬಿಜೆಪಿ ಸೇಡಿನ ಕ್ರಮಕ್ಕೆ ಮುಂದಾಗುತ್ತೆ. ಆಗ ಶಿವಸೇನೆ ಪಕ್ಷದ ಮೇಲೆ ಆಪರೇಷನ್ ಕಮಲವನ್ನು ನಡೆಸುತ್ತೆ. ಶಿವಸೇನೆಯ ಪ್ರಮುಖ ನಾಯಕರಾಗಿದ್ದಂತಹ ಏಕನಾಥ್ ಶಿಂದೆಯವರನ್ನ ಬುಟ್ಟಿಗೆ ಹಾಕಿಕೊಳ್ಳುವಂತಹ ಮೊದಲ ಪ್ರಯತ್ನವನ್ನ ಅಲ್ಲಿ ಬಿಜೆಪಿ ನಡೆಸುತ್ತೆ. ಹೆಚ್ಚು ಕಡಿಮೆ 56 ಜನ ಶಾಸಕರಲ್ಲಿ, ಅಂದ್ರೆ ಏನು ಶಿವಸೇನೆಯಿಂದ 56 ಜನ ಶಾಸಕರು ಗೆದ್ದಿದ್ರು, ಅದರಲ್ಲಿ ಆಪರೇಷನ್ಗೊಳಗಾಗಿದ್ದಂತಹ 44 ಜನ ಶಾಸಕರನ್ನ ಬಿಜೆಪಿ ತನ್ನ ಆಡಳಿತ ಇರತಕ್ಕಂತಹ ರಾಜ್ಯಗಳಾಗಿರುವಂತಹ ಗುಜರಾತ್, ಅಸ್ಸಾಂ, ಗೋವಾಗಳ ರೆಸಾರ್ಟ್ಗಳಲ್ಲಿ ಮತ್ತು 7 ಸ್ಟಾರ್ ಹೋಟೆಲ್ಗಳಲ್ಲಿ ಕೂಡಿಟ್ಟು, ಅಂದರೆ ಅಲ್ಲಿ ಕೂಡಿ ಹಾಕ್ತಾರೆ. ವಿಧಾನಸಭೆಯೊಳಗಡೆ ಬಹುಮತ ಬರಬಾರ್ದು ಅನ್ನುವಂಥ ಒಂದು ಪ್ರಯತ್ನವನ್ನು ಮಾಡ್ಕೊಳ್ತಾರೆ. ಕೊನೆಗೆ ಯಾವಾಗ ಮಹಾರಾಷ್ಟ್ರ ವಿಗಾಡಿ ಸರ್ಕಾರ ಏನಿದೆ ಇದು ಬಹುಮತವನ್ನು ಸಾಬೀತು ಮಾಡಬೇಕು ಎನ್ನುವಂತಹ ದಿನಾಂಕ ನಿಗದಿಯಾಗುತ್ತೆ. ಆಗ ಆ 44 ಜನ ಶಾಸಕರನ್ನ ಮುಂಬೈಗೆ ಕರೆದುಕೊಂಡು ಬರುವಂತಹ ಪ್ರಯತ್ನವನ್ನ ಮಾಡುತ್ತೆ. ಯಾವಾಗ ಬಿಜೆಪಿ ಆಪರೇಷನ್ ಕಮಲದಂತಹ ಹೀನಾಯ ಸನ್ನಿವೇಶವನ್ನ ಸೃಷ್ಟಿ ಮಾಡುತ್ತೋ ಆಗ ಮಹಾರಾಷ್ಟ್ರ ವಿಕಾಸ್ ಅಗಡಿ ಎನ್ನುವ ಸರ್ಕಾರ ಏನಿದೆ ಈ ಸರ್ಕಾರ ಬಹುಮತವನ್ನು ಕಳೆದುಕೊಳ್ಳುತ್ತೆ. ಮುಖ್ಯಮಂತ್ರಿಯಾಗಿದ್ದಂತಹ ಉದ್ಧವ್ ಠಾಕ್ರೆ ಅವರು ರಾಜೀನಾಮೆಯನ್ನ ಕೊಡ್ತಾರೆ. ಇದು ಮಹಾರಾಷ್ಟ್ರದ ಜನತೆಗೆ ಶಾಕ್ ಆಗುತ್ತೆ. ಏನಪ್ಪ, ಒಂದೇನೋ ಬದಲಾವಣೆಯನ್ನ ಕಂಡಿದ್ವಿ ಮಹಾರಾಷ್ಟ್ರದೊಳಗಡೆ, ಏನೋ ಒಂದು ಅಭಿವೃದ್ಧಿ ಆಗುತ್ತೆ ಅನ್ನುವಂಥ ನಿರೀಕ್ಷೆಯನ್ನ ಇಟ್ಕೊಂಡ್ವಿ, ಯಾಕೆ ಬಿಜೆಪಿ ಈ ರೀತಿ ಮಾಡ್ತು ಅಂತೇಳಿ ದೊಡ್ಡ ಪ್ರಮಾಣದಲ್ಲಿ ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸ್ತಾರೆ. ಇದಕ್ಕೆ ಹೆದರಿದಂತಹ ಬಿಜೆಪಿ ಏನಾದರೂ ರಣತಂತ್ರವನ್ನ ನಾವು ಹೆಣಿಲೇಬೇಕು, ಇಲ್ಲ ಅಂತ ಹೇಳಿದ್ರೆ ನೆಕ್ಸ್ಟ್ ಬರುವಂತಹ ಚುನಾವಣೆಯೊಳಗಡೆ ಇವರು ಬೇರೆ ಪಾರ್ಟಿಗಳಿಗೆ ಅಥವಾ ಮತ್ತೆ ಕಾಂಗ್ರೆಸ್, NCP ಅಥವಾ ಶಿವಸೇನೆಗೆ ಶಿಫ್ಟ್ ಆಗಿಬಿಟ್ರೆ ಬಹಳಷ್ಟು ಕಷ್ಟ ಇದೆ ಅಂತೇಳಿ ಬಿಜೆಪಿ ಆ ಸಂದರ್ಭದಲ್ಲಿ ಸಣ್ಣದಾಗಿರ್ತಕ್ಕಂಥ ಒಂದು ಅಳಕಲ್ಲು ಕೂಡ ಇರುತ್ತೆ ಅನ್ನುವಂಥದ್ದನ್ನು ನಾವು ಗಮನಿಸಬಹುದಾಗಿದೆ. ಮುಂದಿನ ಚುನಾವಣೆವರೆಗೂ ನಾವು ಅಧಿಕಾರಕ್ಕೆ ಇರಬೇಕಾದ್ರೆ ಇನ್ನಷ್ಟು ಜನ ಶಾಸಕರನ್ನ ನಮ್ಮ ಸರ್ಕಾರಕ್ಕೆ ತೆಗೆದುಕೊಳ್ಳುವಂಥ ಒಂದು ಪ್ರಯತ್ನವನ್ನ ಮಾಡಬೇಕು ಅಂತೇಳಿ ಬಿಜೆಪಿ ಮತ್ತೆ ಕೆಟ್ಟದಾದಂತಹ ಆಲೋಚನೆಯನ್ನ ಆರಂಭ ಮಾಡುತ್ತೆ. ಶಿವಸೇನೆಯಿಂದ ಬಂದಿರತಕ್ಕಂಥ 44 ಜನ ಶಾಸಕರೇನಿದ್ದಾರೆ, ಇವರನ್ನು ಇಟ್ಕೊಂಡು ಏನು ಮಾಡೋದಕ್ಕಾಗೋದಿಲ್ಲ. ಯಾಕಂದ್ರೆ ನೆಕ್ ಆಫ್ ಮೂವ್ಮೆಂಟ್ ಒಳಗಡೆ ಏನಾದರೂ ಬದಲಾವಣೆ ಆಗಿ ಯಾರಾದರೂ ತಿರ್ಗಾ NCPಗೆ ಹೋಗ್ಬೋದು ಅಥವಾ ಕಾಂಗ್ರೆಸ್ಗೆ ಹೋಗ್ಬೋದು ಅಥವಾ ಬೇರೆ ಪಕ್ಷಕ್ಕೆ ಹೋಗ್ಬಿಡ್ಬೋದು ಎನ್ನುವಂತಹ ಭಯದೊಂದಿಗೆ ಅವರು ಏನು ಮಾಡ್ತಾರೆ, NCPಯ ಮೇಲೆ ಮತ್ತೆ ಆಪರೇಷನ್ ಕಮಲವನ್ನು ಮಾಡುವಂಥ ಪ್ರಯತ್ನವನ್ನು ಮಾಡ್ತಾರೆ. ಈ ಮೊದಲು ಶಿವಸೇನೆಯ ಮೇಲೆ ಆಪರೇಷನ್ ಕಮಲವನ್ನು ಮಾಡಿದಂತಹ BJP NCPಯ ಮೇಲೆ ಮತ್ತೆ ಆಪರೇಷನ್ ಕಮಲವನ್ನು ಮಾಡುತ್ತೆ. NCPಯ ಪ್ರಮುಖ ನಾಯಕರಾಗಿದ್ದಂತಹ ಅಜಿತ್ ಪವಾರ್ ಏನಿದ್ದಾರೆ, ಈ ಅಜಿತ್ ಪವಾರ್ ಅವರನ್ನ ಬುಟ್ಟಿಗೆ ಹಾಕಿಕೊಳ್ಳುವಂತಹ ಕೆಲಸವನ್ನ ಬಿಜೆಪಿ ಮಾಡುತ್ತೆ. ಅಜಿತ್ ಪವಾರ್ ಅವರ ಬೆಂಬಲದಲ್ಲಿದ್ದಂತಹ 40 ಜನ NCP ಶಾಸಕರನ್ನ ಬಳಸಿಕೊಂಡು NCPಯನ್ನ ಒಡೆಯುವಂತಹ ಪ್ರಯತ್ನವನ್ನ ಮಾಡ್ತಾರೆ. NCP ಎರಡು ಭಾಗ ಆಗುತ್ತೆ. ಈಗಾಗಲೇ ಶಿವಸೇನೆಯು ಕೂಡ ಎರಡು ಭಾಗ ಆಗಿರ್ತಕ್ಕಂಥದ್ದನ್ನು ನಾವು ಇಲ್ಲಿ ಬಹುಮುಖ್ಯವಾಗಿ ಗಮನಿಸಬೇಕು. ಅವರು ಅಜಿತ್ ಪವಾರ್ ಅವರಿಗೆ ಒಂದು ಭರವಸೆಯನ್ನ ಕೊಡ್ತಾರೆ, ನಿಮ್ಮನ್ನ ಉಪಮುಖ್ಯಮಂತ್ರಿಯನ್ನಾಗಿ ಮಾಡ್ತೀವಿ ಮತ್ತು ಹಲವು ಹುದ್ದೆಗಳನ್ನ ನಿಮಗೆ ಕೊಡ್ತೀವಿ, ಮತ್ತೆ ನೀವು ಯಾರೆಲ್ಲ ಶಾಸಕರನ್ನ ಕರ್ಕೊಂಡ್ಬರ್ತೀರಿ ಅವರನ್ನ ಮಂತ್ರಿಯನ್ನ ಮಾಡ್ತೀವಿ ಎನ್ನುವಂತಹ ಭರವಸೆಯನ್ನ ಕೊಡ್ತಾರೆ. ಇಲ್ಲಿ ಪ್ರಮುಖವಾಗಿ ಗುರುತಿಸಬಹುದಾಗಿರ್ತಕ್ಕಂತಹ ಇನ್ನೊಂದು ವಿಚಾರ ಏನು ಅಂತ ಹೇಳಿದ್ರೆ, ಇಷ್ಟೆಲ್ಲ NCP ಮತ್ತು ಶಿವಸೇನೆಯನ್ನ ಇಬ್ಬಾಗ ಮಾಡಿದ ನಂತರದೊಳಗಡೆ ಚುನಾವಣಾ ಕಮಿಷನ್ನ ಬಳಸ್ಕೊಂಡು ಅವರ ಪ್ರಭಾವವನ್ನು ಹೆಚ್ಚಾಗಿ ಬಳಸ್ಕೊಂಡು ಶಿವಸೇನಾ ಮತ್ತು NCP ಬಣಗಳೇ ಮೂಲ ಬಣಗಳು, ಅಂದ್ರೆ ಅವರ ಪಕ್ಷಕ್ಕೆ ಯಾರೆಲ್ಲ ಬಂದಿದ್ರು NCP ಮತ್ತು ಶಿವಸೇನೆಯಿಂದ ಇವರದೇ ಮೂಲ ಪಕ್ಷ ಅಂತೇಳಿ ಚುನಾವಣೆ ಚಿಹ್ನೆ ಅವರಿಗೆ ಸಿಗುವಂತ ರೀತಿಯಲ್ಲಿ ಮೋದಿ ಶಾ ನೋಡ್ಕೊಂಡಿರ್ತಕ್ಕಂಥದ್ದು ಕೂಡ ಮಹತ್ವದ ವಿಚಾರ ಅಂತ ನಾವಿಲ್ಲಿ ಹೇಳ್ಬೋದಾಗಿದೆ. ಇಷ್ಟೆಲ್ಲ ದೊಡ್ಡ ಪ್ರಮಾಣದಲ್ಲಿ ಇದ್ದಂತಹ ಶಿವಸೇನೆ ಮತ್ತು NCP ಶಾಸಕರನ್ನ ಪಕ್ಷ ಒಡೆಯೋ ರೀತಿಯಲ್ಲಿ ಬಿಜೆಪಿ ಮಾಡಲಿಕ್ಕೆ ಹೇಗೆ ಸಾಧ್ಯ ಆಯಿತು, ಹೆಂಗೆ ಸಾಧ್ಯ ಆಯಿತು? ಇದು ಒಂದು ಪಕ್ಷವನ್ನೇ ಇಬ್ಬಾಗ ಮಾಡುವಂಥದ್ದು, ಅಲ್ಲಿರುವಂತಹ ಶಾಸಕರನ್ನ ಸೆಳೆದುಕೊಳ್ಳುವಂಥದ್ದು ಹೇಗೆ ಸಾಧ್ಯ ಅನ್ನುವಂಥದ್ದು ಎಲ್ರಿಗೂ ಗೊತ್ತಿರುವಂಥ ವಿಚಾರ. ಬಿಜೆಪಿ ಆ ರೀತಿಯ ಮಾಮೂಲಿ ತಂತ್ರವನ್ನು ಎಲ್ರಿಗೂ ಗೊತ್ತು ಮಾಡಿರ್ತಕ್ಕಂಥದ್ದಿದೆ. ಬಿಜೆಪಿ ಆಪರೇಷನ್ ಕಮಲ ಮಾಡುವಾಗ ಏನೆಲ್ಲ ಪ್ರಯತ್ನಗಳನ್ನು ನಡೆಸುತ್ತೆ ಅನ್ನುವಂಥದ್ದು ಎಲ್ರಿಗೂ ಗೊತ್ತಿರುವಂತಹ ವಿಚಾರ. ಅಂತಹದ್ದೇ ತಂತ್ರಗಾರಿಕೆಯನ್ನು ಮಹಾರಾಷ್ಟ್ರದಲ್ಲೂ ಕೂಡ ಮಾಡ್ತು. ಏನು ಅಂತ ಹೇಳಿದ್ರೆ, ಕೋಟ್ಯಾಂತರ ರೂಪಾಯಿಗಳ ಹಣವನ್ನು ಕೊಡುವಂತಹ ಕೆಲಸವನ್ನು ಮಾಡ್ತು. ಮತ್ತು CBI, ED, IT ಅಂತಹ ಕೇಂದ್ರೀಯ ಸಂಸ್ಥೆಗಳನ್ನು ಬಳಸ್ಕೊಂಡು ನೀವು ನಮ್ಮ ಪಕ್ಷಕ್ಕೆ ಬರದೆ ಹೋದರೆ ನಾವು ನಿಮಗೆ CBI ದಾಳಿ ಮಾಡ್ತೇವೆ, IT ದಾಳಿ ಮಾಡ್ತೇವೆ, ED ದಾಳಿ ಮಾಡ್ತೇವೆ ಅಂತೇಳಿ ಹೆದರಿಸಿ ಅವ್ರು ನೀವು ಬರದೇ ಹೋದರೆ ಜೈಲಿಗೆ ಹಾಕ್ತೇವೆ ಅನ್ನುವಂಥ ರೀತಿಯೊಳಗಡೆ ಹೆದರಿಕೆಯನ್ನು ನೀಡಿ ಅವರು ಇವ್ರ ಪಕ್ಷಕ್ಕೆ ಬರುವಂತಹ ಒಂದು ಆಪರೇಷನ್ ಕಮಲದಂತಹ ಪ್ರಯತ್ನವನ್ನು ಮಾಡ್ತು. ಇನ್ನೊಂದು ಮುಖ್ಯ ವಿಚಾರ ಏನು ಅಂತ ಹೇಳಿದ್ರೆ, 2014ರಿಂದ 25 ಜನ ಇತರೆ ಪಕ್ಷದ ನಾಯಕರುಗಳು ಬಿಜೆಪಿಗೆ ಪಕ್ಷಾಂತರವನ್ನು ಮಾಡಿದ್ದಾರೆ. ಅದರಲ್ಲಿ ಹೆಚ್ಚು ಕಡಿಮೆ 12 ಜನ, ಅಂದರೆ ಅರ್ಧದಷ್ಟು ಜನ ಮಹಾರಾಷ್ಟ್ರದವರೇ ಆಗಿದ್ದಾರೆ. ಇದರಿಂದಲೇ ಮಹಾರಾಷ್ಟ್ರದಲ್ಲಿ ಯಾವ ಪ್ರಮಾಣದಲ್ಲಿ ಆಪರೇಷನ್ ಕಮಲ ನಡೀತು ಎನ್ನುವಂಥದ್ದನ್ನು ನಾವು ಈಸಿಯಾಗಿ ಗುರುತು ಮಾಡಬಹುದಾಗಿದೆ. ಈ 12 ಜನ ನಾಯಕರಲ್ಲಿ ಶಿವಸೇನೆ, NCP ಮತ್ತು ಕಾಂಗ್ರೆಸ್ನ ತಲಾ 4 ನಾಯಕರಿದ್ದಾರೆ ಎನ್ನುವಂಥದ್ದು ಮಹತ್ವದ ವಿಚಾರ. ಈ ಎಲ್ಲ ನಾಯಕರ ಮೇಲೆ ಗಂಭೀರವಾಗಿರ್ತಕ್ಕಂತಹ ಭ್ರಷ್ಟಾಚಾರದ ಆರೋಪಗಳಿದ್ವು.
ಇದನ್ನು ಬಳಸ್ಕೊಂಡಂತಹ ಬಿಜೆಪಿ ನೀವು ಜೈಲಿಗೆ ಹೋಗುವಂಥದ್ದನ್ನು ತಪ್ಪಿಸಬೇಕಾದ್ರೆ, ನಿಮ್ಮ ಮೇಲೆ ED, IT, CBI ದಾಳಿ ನಡಿಬಾರ್ದು ಅಂತಂದರೆ ನೀವು ಇನ್ನೊಂದಿಷ್ಟು ಜನ ಜಾಸ್ತಿ ಜಾಸ್ತಿ ಜನ ಶಾಸಕರನ್ನು ಕರೆತರುವಂತಹ ಪ್ರಯತ್ನವನ್ನು ಮಾಡಬೇಕು ಅಂತೇಳಿ ಅವರಿಗೆ ಷರತ್ತನ್ನು ವಿಧಿಸಲಾಯಿತು. ಅದರಲ್ಲಿ ಪ್ರಮುಖವಾಗಿ ಅಜಿತ್ ಪವಾರ್, ಪ್ರಫುಲ್ ಪಟೇಲ್, ಛಗನ್ ಭುಜ್ಬಲ್, ಅಶೋಕ್ ಚವಾಣ್ ಇವರನ್ನು ನೀವು ಅವರಿಗೆ ಜವಾಬ್ದಾರಿಯನ್ನು ಕೊಟ್ಟು ನೀವು ನಿಮ್ಮ ಪಕ್ಷದಲ್ಲಿರ್ತಕ್ಕಂಥ ಶಾಸಕರನ್ನು ನಮ್ಮ ಸರ್ಕಾರದ ಜೊತೆ ಕೈ ಜೋಡೋ ರೀತಿಯಲ್ಲಿ ಮಾಡಬೇಕು, ಸರ್ಕಾರ ಸೇಫ್ ಇರಬೇಕು ಅನ್ನುವಂಥ ರೀತಿಯೊಳಗಡೆ ಒಂದು ಪ್ರಯತ್ನವನ್ನು ಮಾಡ್ತಾರೆ. ನಾವಿಲ್ಲಿ ಯೋಚನೆ ಮಾಡಬೇಕಾಗಿದ್ದೇನು ಅಂತ ಹೇಳಿದರೆ, ಅಜಿತ್ ಪವಾರ್ ಅವರ ವಿರುದ್ಧ 70,000 ಕೋಟಿ ರೂಪಾಯಿ ನೀರಾವರಿಯ ಹಗರಣ ಇದೆ. ಅಷ್ಟೇ ಅಲ್ಲದೆ 25,000 ಕೋಟಿ ರೂಪಾಯಿನವರು ಕೋಆಪರೇಟಿವ್ ಬ್ಯಾಂಕ್ನಲ್ಲಿ ಅವ್ಯವಹಾರವನ್ನು ಮಾಡಿದ್ದಾರೆ ಎನ್ನುವಂತಹ ಆಪಾದನೆಗಳು ಅವ್ರ ಮೇಲಿದ್ವು ಎನ್ನುವಂಥದ್ದನ್ನು ನಾವಿಲ್ಲಿ ನೆನಪು ಮಾಡ್ಕೊಳ್ಬೇಕಾಗಿದೆ. ಅಜಿತ್ ಪವಾರ್ ಅವ್ರ ಮೇಲೆ ಯಾವಾಗಲೂ ಬಿಜೆಪಿ ತೀಕ್ಷ್ಣವಾಗಿ ಗದಪ್ರಹಾರವನ್ನು ಮಾಡ್ತಾ ಇತ್ತು. ಕೋಟ್ಯಾಂತರ ರೂಪಾಯಿ ಇವರು ಅವ್ಯವಹಾರವನ್ನು ಮಾಡಿದ್ದಾರೆ, NCP ಮತ್ತು ಬೇರೆ ಬೇರೆ ಪಾರ್ಟಿಗಳೆಲ್ಲ ಈ ರೀತಿ ಭ್ರಷ್ಟಾಚಾರದ ಪರಿವಾರಗಳು ಅಂತೇಳಿ ಅವರು ಆರೋಪವನ್ನು ಮಾಡ್ತಾ ಇದ್ರು. ಆದರೆ ಬಿಜೆಪಿ ಜೊತೆ ಇವರು ಕೈ ಜೋಡಿಸ್ತಾ ಇದ್ದಂಗೆನೆ ಇವರ ಹಗರಣದ ಕಲೆಗಳನ್ನು ಮೋದಿ ಶಾ ಅವರು ಕ್ಲೀನ್ ಮಾಡಿಬಿಟ್ರು. ಅಂದರೆ ಅವ್ರ ಮೇಲೆ ಏನು ಆಪಾದನೆಗಳು ಬಂದಿದ್ದು, ಈಗ ನಾವು ಬಟ್ಟೆಗಳನ್ನು ವಾಷಿಂಗ್ ಮಿಷಿನಲ್ಲಿ ಹಾಕಿದಾಗ ಅದು ಯಾವ ರೀತಿ ಕ್ಲೀನ್ ಮಾಡುತ್ತೋ ಅದೇ ರೀತಿಯಲ್ಲಿ ಬಿಜೆಪಿಯ ವಾಷಿಂಗ್ ಮಿಷಿನ್ಗೆ ಈ ಭ್ರಷ್ಟಾಚಾರಿಗಳು ಅಥವಾ ಬೇರೆ ಬೇರೆ ಪಾರ್ಟಿಯಿಂದ ಬಂದಿರತಕ್ಕಂತಹ ನಾಯಕರುಗಳೇನಿದ್ದಾರೆ ಆರೋಪಗಳನ್ನು ಹೊತ್ಕೊಂಡು ಇವರು ಬಿಜೆಪಿಗೆ ಬರ್ತಾ ಇದ್ದಂಗೆ ಶುದ್ಧೀಕರಣಗೊಂಡ್ಬಿಟ್ರು. ಇವ್ರ ಮೇಲೆ ಇದ್ದಂತಹ ಆಪಾದನೆಯ ಕಲೆಗಳೆಲ್ಲವೂ ಕೂಡ ಹೋಗ್ಬಿಟ್ಟು ಒಂದು ರೀತಿ ಕ್ಲೀನ್ ಹ್ಯಾಂಡ್ ಅನ್ನೋ ರೀತಿಯೊಳಗಡೆ ಸೃಷ್ಟಿ ಮಾಡುವಂತಹ ಕೆಲಸವನ್ನು ಮೋದಿ ಮತ್ತು ಶಾ ಅವರ ವಾಷಿಂಗ್ ಪೌಡರ್ ಇಲ್ಲಿ ಕೆಲಸವನ್ನು ಮಾಡ್ತು ಅಂತೇಳಿ ನಾವು ಗಮನಿಸ್ಬೋದು. ಇದೇ ರೀತಿ ರಾಜ್ ಠಾಕ್ರೆ ಏನಿದ್ದಾರೆ, ರಾಜ್ ಠಾಕ್ರೆ ಅವ್ರಿಗೂ ಕೂಡ ಅವ್ರ ಮೇಲೂ ED, CBI ಬೆದರಿಕೆಯನ್ನು ಬಳಸ್ಕೊಂಡು ಲೋಕಸಭಾ ಚುನಾವಣೆಯೊಳಗಡೆ ನೀವು ನಮಗೆ ಬೆಂಬಲವನ್ನು ಕೊಡಬೇಕು ಮತ್ತು ನಿಮಗೆ ಯಾವುದೇ ರೀತಿಯಾಗಿರ್ತಕ್ಕಂತಹ ಸೀಟು ಹಂಚಿಕೆಯನ್ನು ಕೊಡೋದಿಲ್ಲ ಅಂತೇಳಿ ಅವರ ಬೆಂಬಲವನ್ನು ಕೂಡ ಬಿಜೆಪಿ ಇಲ್ಲಿ ಪಡೆದಿರುವಂಥದ್ದನ್ನು ನಾವು ಮುಖ್ಯವಾಗಿ ಗಮನಿಸಬೇಕಾಗಿದೆ. ಬಿಜೆಪಿಯ ಈ ಎಲ್ಲ ಆಟಗಳನ್ನು ಗಮನಿಸಿರುವಂತಹ ಮಹಾರಾಷ್ಟ್ರದ ಜನತೆ ಈ ಬಾರಿಯ ಲೋಕಸಭಾ ಚುನಾವಣೆಯೊಳಗಡೆ ಅವರು ಕೂಡ ಬದಲಾವಣೆಯನ್ನು ಬಯಸ್ತಾ ಇದ್ದಾರೆ. ಶರದ್ ಪವಾರ್ ಮತ್ತು ಉದ್ಧವ್ ಠಾಕ್ರೆ ಅವರ ಬಹಿರಂಗ ಸಭೆಗಳಿಗೆ ಲಕ್ಷಾಂತರ ಜನ ಸೇರ್ತಾ ಇದ್ದಾರೆ. ಇವರು ಸಾಕಷ್ಟು ಅನುಕಂಪವನ್ನು ಕೂಡ ಗಳಿಸ್ತಾ ಇದ್ದಾರೆ. ಇಂಡಿಯಾ ಕೂಟವನ್ನು ಬೆಂಬಲಿಸುವಂತಹ ಎಲ್ಲ ಲಕ್ಷಣಗಳನ್ನು ಅಲ್ಲಿಯ ಮತದಾರರು ಕೊಟ್ಟಿರುವಂಥದ್ದು ಕೂಡ ನಾವು ಪ್ರಮುಖವಾಗಿ ಮಹಾರಾಷ್ಟ್ರದಲ್ಲಿ ನೋಡಬಹುದಾಗಿದೆ. ಉದ್ಧವ್ ಠಾಕ್ರೆ ಮತ್ತು ಶರದ್ ಪವಾರ್ ಅವರಿಗೆ ಅನುಕಂಪದ ಅಲೆ ಮಾತ್ರ ಅಲ್ಲದೆ ಇನ್ನೂ ಹಲವು ಕಾರಣಗಳು ಅಲ್ಲಿ ಬಿಜೆಪಿಗೆ ಹಿನ್ನಡೆಯಾಗುವಂತಹ ಸಾಧ್ಯತೆಗಳಲ್ಲಿ ಸೃಷ್ಟಿಯಾಗ್ತಾ ಇದ್ದಾವೆ. ಯಾಕಂತ ಹೇಳಿದ್ರೆ ಡಬಲ್ ಎಂಜಿನ್ ಸರ್ಕಾರ ಇದ್ಬಿಟ್ರೆ ಬಹಳಷ್ಟು ಬದಲಾವಣೆಗಳು ಬರುತ್ತೆ ಅನ್ನುವಂಥ ನಿರೀಕ್ಷೆಯನ್ನು ಇಟ್ಕೊಂಡಿದ್ರು. ಕೇಂದ್ರದಲ್ಲೂ ಕೂಡ ಬಿಜೆಪಿ ಅಧಿಕಾರವನ್ನು ನಡೆಸ್ತಾ ಇದೆ, ಮಹಾರಾಷ್ಟ್ರದಲ್ಲೂ ಕೂಡ ಬಿಜೆಪಿ ಅಧಿಕಾರವನ್ನು ನಡೆಸ್ತಾ ಇದೆ. ಆದರೆ ಡಬಲ್ ಎಂಜಿನ್ ಯಾವುದೇ ರೀತಿಯಾಗಿರ್ತಕ್ಕಂಥ ಬದಲಾವಣೆಯನ್ನು ಮಹಾರಾಷ್ಟ್ರದಲ್ಲಿ ತರಲಿಕ್ಕೆ ಸಾಧ್ಯ ಆಗಲಿಲ್ಲ. ಇಲ್ಲೂ ಕೂಡ ಹಲವಾರು ಸಮಸ್ಯೆಗಳು ಹಾಗೆ ಜೀವಂತ ಇದ್ದಾವೆ. ಹಾಗಾಗಿ ಡಬಲ್ ಎಂಜಿನಿಂದ ಯಾವುದೇ ಲಾಭ ಆಗಲಿಲ್ಲ ಅಂತೇಳಿ ಡಬಲ್ ಎಂಜಿನ್ ವಿರುದ್ಧ ದೊಡ್ಡ ಪ್ರಮಾಣದಲ್ಲಿ ಅತೃಪ್ತಿ ಇದೆ, ವಿರೋಧಿ ಅಲೆ ಇರುವಂಥದ್ದನ್ನು ನಾವು ಕಾಣ್ಬೋದಾಗಿದೆ. ಮತ್ತು ಬೇರೆ ಬೇರೆ ಕಡೆಗಳಲ್ಲಿರುವಂತೆ ಮಹಾರಾಷ್ಟ್ರದಲ್ಲೂ ಕೂಡ ಕೃಷಿಯ ಬಿಕ್ಕಟ್ಟಿದೆ, ನಿರುದ್ಯೋಗದ ಸಮಸ್ಯೆ ತಾಂಡವಾಡ್ತಾ ಇದೆ, ಬೆಲೆ ಏರಿಕೆಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ಹೆಚ್ಚಳ ಆಗಿರುವಂಥದ್ದನ್ನು ನೋಡ್ಬೋದು, ರೇಷನ್ ಸಿಗ್ತಾ ಇಲ್ಲ ಅನ್ನುವಂತಹ ನಿಜವಾದಂತಹ ಜನರ ಚರ್ಚೆಗಳು ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಚರ್ಚೆ ಆಗ್ತಾ ಇರುವಂಥದ್ದು ಮುನ್ನೆಲೆಗೆ ಬರ್ತಾ ಇರುವಂಥದ್ದನ್ನು ಗಮನಿಸಿದರೆ ಮಹಾರಾಷ್ಟ್ರದಲ್ಲಿ ಇಂಡಿಯಾ ಕೂಟಕ್ಕೆ ಪ್ಲಸ್ ಪಾಯಿಂಟ್ ಆಗ್ತಾ ಇದೆ ಅನ್ನುವಂತಹ ವಿಶ್ಲೇಷಣೆಯನ್ನ ಅಲ್ಲಿಯ ವಿಶ್ಲೇಷಕರು ಮಾಡ್ತಾ ಇದ್ದಾರೆ. ಮಹಾರಾಷ್ಟ್ರವನ್ನ ಹಣದ ಬೆಳೆಗಳ ತವರೂರು ಅಂತೇಳಿ ಕರೀತಾರೆ. ಬೆಲೆ ಏರಿಕೆ, ಸಾಲಬಾಧೆ, ಉತ್ಪಾದನಾ ವೆಚ್ಚ ತೂಗಿಸುವಂತಹ ಕನಿಷ್ಠ ಬೆಂಬಲ ಬೆಲೆಯ ಘೋಷಣೆ ಮಾಡದೇ ಇರುವಂಥದ್ದು ಚುನಾವಣೆಯಲ್ಲಿ ಚರ್ಚೆ ಆಗ್ತಾ ಇರುವಂತಹ ವಿಷಯಗಳಾಗಿದ್ದಾವೆ. ಮಹಾರಾಷ್ಟ್ರದಲ್ಲಿ ರೈತರ ಆತ್ಮಹತ್ಯೆ ದೊಡ್ಡ ಪ್ರಮಾಣದಲ್ಲಿ ಹಲವು ವರ್ಷದಿಂದ ನಡೀತಾ ಇರುವಂಥದ್ದನ್ನ ನಾವು ಗಮನಿಸ್ತಾ ಇದ್ದೀವಿ. ದೇಶದಲ್ಲೇ ರೈತರ ಆತ್ಮಹತ್ಯೆಯೊಳಗಡೆ ಮಹಾರಾಷ್ಟ್ರ ಮೊದಲ ಸ್ಥಾನದಲ್ಲಿದೆ. ರೈತರ ಆತ್ಮಹತ್ಯೆಗಳ ಸಂಖ್ಯೆಗಳು 2023ಕ್ಕೆ ಹೋಲಿಕೆಯನ್ನು ಮಾಡಿದರೆ ಈ ಸಾರಿ ಹೆಚ್ಚಳ ಆಗಿದೆ ಅಂತೇಳಿ NCRBಯ ಅಂಕಿಅಂಶಗಳು ಹೇಳ್ತಾ ಇದ್ದಾವೆ. ಸುಮಾರು 2527ರಷ್ಟು ರೈತರು ಆತ್ಮಹತ್ಯೆಯನ್ನು ಮಾಡಿಕೊಂಡಿದ್ದಾರೆ ಅಂತೇಳಿ ವರದಿ ಹೇಳ್ತಾ ಇದೆ. ನೆರೆ ಪರಿಹಾರ ಪರಿಸ್ಥಿತಿ ಇನ್ನಷ್ಟು ದುರ್ಬಲಗೊಳಿಸುವಂತಹ ಪರಿಣಾಮಕಾರಿ ಆಡಳಿತ ವಿರೋಧಿ ಏನಿದೆ, ಈ ಆಡಳಿತ ವಿರೋಧಿಯಲ್ಲೇ ಅಲ್ಲಿ ವರ್ಕೌಟ್ ಆಗ್ತಾ ಇದೆ. ದೊಡ್ಡ ಪ್ರಮಾಣದಲ್ಲಿ ಬಿಜೆಪಿ ವಿರೋಧಿ ಅಲೆಯನ್ನ ಎದುರಿಸ್ತಾ ಇದೆ ಅಂತೇಳಿ ಅಲ್ಲಿಯ ವಿಶ್ಲೇಷಕರು ವಿಶ್ಲೇಷಣೆಯನ್ನ ಮಾಡ್ತಾ ಇದ್ದಾರೆ. ಇನ್ನೊಂದು ಮುಖ್ಯವಾಗಿರುವಂತಹ ವಿಚಾರ ಏನು ಅಂತ ಹೇಳಿದ್ರೆ, ಈರುಳ್ಳಿ ರಫ್ತಿನ ಮೇಲೆ ಡಿಸೆಂಬರ್ 2023ರಲ್ಲಿ ಕೇಂದ್ರ ಸರ್ಕಾರ ನಿಷೇಧವನ್ನ ಹೇರುತ್ತೆ. ಬಿಜೆಪಿ ಸರ್ಕಾರದ ಕ್ರಮದಿಂದಾಗಿ ಈರುಳ್ಳಿಯ ಬೆಲೆ ಪ್ರತಿ ಕ್ವಿಂಟಲ್ಗೆ 1200 ರೂಪಾಯಿಂದ 1500 ರೂಪಾಯಿಗೆ ಕುಸಿಯುತ್ತೆ. ಇದು ಉತ್ಪಾದನಾ ವೆಚ್ಚಕ್ಕಿಂತಲೂ ಕೂಡ ಕಡಿಮೆ ಇದ್ದದ್ದನ್ನು ಕಂಡಂತಹ ರೈತರು ದೊಡ್ಡ ಪ್ರಮಾಣದಲ್ಲಿ ಬೀದಿಗಿಳಿತಾರೆ, ವ್ಯಾಪಕವಾಗಿ ಆಕ್ರೋಶವನ್ನು ವ್ಯಕ್ತಪಡಿಸ್ತಾರೆ, ಪ್ರತಿಭಟನೆಯನ್ನು ನಡೆಸ್ತಾರೆ. ಇದು ದೊಡ್ಡ ಪ್ರತಿಭಟನೆಗಳಿಗೆ ಅವಕಾಶವನ್ನು ಸೃಷ್ಟಿ ಮಾಡಿಕೊಡುತ್ತೆ. ಆಗ ಬಿಜೆಪಿ ಅರ್ಥವನ್ನು ಮಾಡಿಕೊಳ್ಳುತ್ತೆ, ಇದು ಚುನಾವಣೆಯ ಮೇಲೆ ನಮಗೆ ಪರಿಣಾಮವನ್ನು ತಂದೊಡ್ಡಬಹುದು ಅಂತೇಳಿ ಆತಂಕಗೊಂಡಂತಹ ಬಿಜೆಪಿ ಸರ್ಕಾರ ಮೇ ಮೊದಲ ವಾರದಲ್ಲಿ ರಫ್ತನ್ನೇನಿದ್ರು ಈರುಳ್ಳಿಗೆ ಆ ರಫ್ತು ನಿಷೇಧವನ್ನು ವಾಪಸ್ ತೆಗೆಯುವಂಥ ಕೆಲಸವನ್ನು ಮಾಡ್ತಾರೆ. ಆದರೆ ನಿಷೇಧ ತೆಗೆಯುವ ಭಾಗವಾಗಿ ರಫ್ತಿಗೆ ವಿಧಿಸಿದ್ದಂತಹ ಪ್ರತಿ ಟನ್ಗೆ $550 ಕನಿಷ್ಠ ರಫ್ತು ಬೆಲೆ ಮತ್ತು 40% ರಫ್ತು ಸುಂಕದ ಷರತ್ತುಗಳ ಪರಿಣಾಮ ಬೀರ್ತಾ ಇದ್ದಂಗೆನೆ ಅಲ್ಲಿ ಮತ್ತೆ ಈರುಳ್ಳಿಯ ಬೆಲೆ ಕುಸಿತ ಕಂಡಿರುವಂಥದ್ದನ್ನು ನಾವು ನೋಡ್ಬೋದು. ಈಗ ಈರುಳ್ಳಿಯ ಬೆಲೆ ಪ್ರತಿ ಕ್ವಿಂಟಲ್ಗೆ 1200ರಿಂದ 1500ಕ್ಕೆ ಮತ್ತೆ ಅಲ್ಲಿ ಕುಸಿತವನ್ನು ಕಂಡಿದೆ. ಈ ರೈತ ವಿರೋಧಿ ಕ್ರಮಗಳಿಂದಾಗಿ ರೈತರು ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ಪ್ರತಿಭಟನೆಯನ್ನು ಮಾಡಿಸಿದ್ರು. ಅದು ಎಷ್ಟರ ಮಟ್ಟಿಗಿತ್ತು ಅಂತ ಹೇಳಿದ್ರೆ, ಮೇ 15ರಂದು ನಾಸಿಕ್ನಲ್ಲಿ ಒಂದು ಕಡೆ ಬಿಜೆಪಿ ರ್ಯಾಲಿ ನಡೀತಾ ಇದೆ. ಆ ರ್ಯಾಲಿ ಒಳಗಡೆ ಮೋದಿ ಅವರು ಭಾಗವಹಿಸಿದ್ದಾರೆ. ಪಕ್ಕದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಮೋದಿಯ ವಿರುದ್ಧ ರೈತರು ಪ್ರತಿಭಟನೆಯನ್ನು ನಡೆಸಿರ್ತಕ್ಕಂಥದ್ದನ್ನು ನಾವು ಗಮನಿಸಬಹುದಾಗಿದೆ. ನಾಸಿಕ್ ಅಷ್ಟೇ ಅಲ್ಲದೆ ವಿದರ್ಭ, ಮರಾಠವಾಡದಲ್ಲೂ ಕೂಡ ಪ್ರಮುಖ ಬೆಳೆಗಳಾಗಿರ್ತಕ್ಕಂತಹ ಹತ್ತಿ ಮತ್ತು ಸೋಯಾಬೀನ್ಗಳನ್ನು ಬೆಳೀತಾ ಇರತಕ್ಕಂತಹ ರೈತರು ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ನಮಗೂ ಕೂಡ ಲಾಭ ಸಿಗ್ತಾ ಇಲ್ಲ, ದೊಡ್ಡ ಪ್ರಮಾಣದಲ್ಲಿ ಲಾಸ್ ಆಗ್ತಾ ಇದ್ದೀವಿ, ಕನಿಷ್ಠ ಬೆಂಬಲವನ್ನು ಕೂಡ ಘೋಷಣೆಯನ್ನು ಮಾಡ್ತಾ ಇಲ್ಲ ಅಂತೇಳಿ ಅಲ್ಲಿ ರೈತರು ಆಕ್ರೋಶ ಆಗಿದ್ದಾರೆ. ಇನ್ನು ಮಹಾರಾಷ್ಟ್ರ ಭಾಗದ ಪಶ್ಚಿಮ ಭಾಗದಲ್ಲಿ ಕಬ್ಬು ಮತ್ತು ಡೈರಿಯನ್ನು ಮಾಡ್ತಾ ಇರತಕ್ಕಂತಹ ರೈತರ ಸಂಕಷ್ಟಗಳು ಕೂಡ ಗಂಭೀರವಾಗಿದ್ದಾವೆ. ಅವರು ಕೂಡ ಸಾಕಷ್ಟು ಗಂಭೀರ ಸಮಸ್ಯೆಗಳನ್ನು ಅಲ್ಲಿ ಎದುರಿಸ್ತಾ ಇದ್ದಾರೆ.
ಲಾಭದಾಯಕವಲ್ಲದೆ ಇರತಕ್ಕಂತಹ ಕನಿಷ್ಠ ಬೆಂಬಲ ಬೆಲೆ ಸಿಗೋವರೆಗೂ ಕೂಡ ನಾವು ದೊಡ್ಡ ಪ್ರಮಾಣದಲ್ಲಿ ಹೋರಾಟವನ್ನ ಮಾಡ್ತೇವೆ ಅಂತೇಳಿ ಅವ್ರು ಹೇಳ್ತಿದ್ದಾರೆ. ಯಾಕಂತ ಹೇಳಿದ್ರೆ ಸಕ್ಕರೆ ರಫ್ತು ಮತ್ತು ಇಥನಾಲ್ ಉತ್ಪಾದನೆಯೊಳಗಡೆ ಕಾಕಂಬಿಯ ಬಳಕೆಯನ್ನ ನಿಷೇಧ ಮಾಡಿರುವಂಥದ್ದು ಕಬ್ಬು ಬೆಳೀತಾ ಇದ್ದಂತಹ ರೈತರನ್ನ ಸಿಟ್ಟಿಗೆ ಇಳಿಸುವಂತೆ ಮಾಡಿದೆ. ಅವರು ಕೂಡ ಆಕ್ರೋಶವನ್ನ ಪಡೆದುಕೊಂಡು ದೊಡ್ಡ ಪ್ರಮಾಣದಲ್ಲಿ ಪ್ರತಿಭಟನೆಗಳನ್ನು ನಡೆಸ್ತಾ ಇರುವಂಥದ್ದನ್ನು ಮಹಾರಾಷ್ಟ್ರದಲ್ಲಿ ನಾವು ನೋಡ್ಬೋದು. ಒಟ್ಟಾರೆ ರೈತರ ಪ್ರತಿಭಟನೆಗಳು ಬಿಜೆಪಿಗೆ ಮುಳುವಾಗ್ತಾ ಇದ್ದಾವೆ. ಇಡೀ ರೈತ ಸಮುದಾಯ ಬಿಜೆಪಿಯ ವಿರುದ್ಧ ತಿರುಗಿ ನಿಂತಿರುವಂಥದ್ದು ಇಂಡಿಯಾ ಕೂಟಕ್ಕೆ ಲಾಭ ಆಗಲಿದೆ ಅಂತೇಳಿ ಅಲ್ಲಿಯ ವಿಶ್ಲೇಷಕರು ವಿಶ್ಲೇಷಣೆಯನ್ನ ಮಾಡ್ತಾ ಇದ್ದಾರೆ. ಇನ್ನು ಮಹಾರಾಷ್ಟ್ರದಲ್ಲೂ ಕೂಡ ನಿರುದ್ಯೋಗದ ಸಮಸ್ಯೆ ದೊಡ್ಡ ಪ್ರಮಾಣದಲ್ಲಿ ತಾಂಡವಾಡ್ತಾ ಇದೆ. ಇತ್ತೀಚೆಗೆ ಎರಡು ಸರ್ಕಾರಿ ನೇಮಕಾತಿಗಳಿಗೆ ಬಂದಿರತಕ್ಕಂತಹ ಅರ್ಜಿಗಳ ಸಂಖ್ಯೆಯನ್ನು ನೋಡಿದರೆ ಮಹಾರಾಷ್ಟ್ರದೊಳಗಡೆ ನಿರುದ್ಯೋಗದ ಪ್ರಮಾಣ ಯಾವ ರೀತಿ ಇದೆ ಎನ್ನುವಂತಹ ಭೀಕರ ಚಿತ್ರವನ್ನು ತೆರೆದಿಡ್ತಾ ಇದೆ. ಮಾರ್ಚ್ ಮತ್ತು ಏಪ್ರಿಲ್ ಅಲ್ಲಿ ಪೊಲೀಸ್ ಪಡೆಗೆ ನಡೆದಿರ್ತಕ್ಕಂತಹ ಹುದ್ದೆಯೊಳಗಡೆ 17,471 ಹುದ್ದೆಗಳಿಗೆ ಎಷ್ಟು ಜನ ಅರ್ಜಿಯನ್ನ ಹಾಕಿದ್ರು ಅಂತ ಹೇಳಿದ್ರೆ 17.76 ಲಕ್ಷ ಜನ ಅರ್ಜಿಯನ್ನ ಹಾಕಿದ್ರು. ಅವುಗಳಲ್ಲಿ 41% ಜನ ಪದವೀಧರರಿದ್ದಾರೆ, ಡಬಲ್ ಪದವಿಯನ್ನ ಪಡೆದಿರುವಂತವರಿದ್ದಾರೆ. ಅದೇ ರೀತಿ 1800 ಜೈಲು ಗಾರ್ಡನ್ ಹುದ್ದೆಗಳಿಗೆ ನೇಮಕಾತಿ ನಡೆಯುತ್ತೆ. ಆ ನೇಮಕಾತಿಗೆ ಸುಮಾರು 3.72 ಲಕ್ಷದಷ್ಟು ಜನ ಅಭ್ಯರ್ಥಿಗಳು ಅರ್ಜಿಯನ್ನು ಹಾಕಿದ್ರು. ಇದು ಯಾವ ರೀತಿ ನಿರುದ್ಯೋಗದ ಸಮಸ್ಯೆ ಇದೆ ಅನ್ನುವಂಥದ್ದು ತೋರಿಸ್ತಾ ಇದೆ. ಇನ್ನು ಗ್ರಾಮೀಣ ಭಾಗದಲ್ಲಿ ನಾವು ಅಟ್ಲೀಸ್ಟ್ ನರೇಗಾ ಕೆಲಸವನ್ನಾದರೂ ಮಾಡಿಕೊಂಡು ಎರಡು ಹೊತ್ತಿನ ಊಟವನ್ನು ಮಾಡೋಕೆ, ಕುಟುಂಬವನ್ನು ನಡೆಸೋದಕ್ಕೆ ಏನಾದರೂ ಒಂದು ಪ್ರಯತ್ನವನ್ನು ನಡೆಸೋಣ ಅಂತ ಅಂದ್ಕೊಂಡಾಗಲೂ ಕೂಡ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯೂ ಕೂಡ ಮಹಾರಾಷ್ಟ್ರದಲ್ಲಿ ಸರಳವಾಗಿ ನಡೀತಾ ಇಲ್ಲ. ರೈತರ ಸಂಕಷ್ಟಕ್ಕೆ ಅಥವಾ ಆ ಫಲಾನುಭವಿಗಳ ಸಂಕಷ್ಟವನ್ನು ನಿವಾರಣೆ ಮಾಡೋದಕ್ಕೆ, ಪರಿಹಾರವನ್ನು ಕೊಡೋದಕ್ಕೆ ಅಲ್ಲಿ NREG ಸಹಾಯಕ ಆಗ್ತಾ ಇಲ್ಲ ಅನ್ನುವಂಥದ್ದನ್ನು ನಾವು ಪ್ರಮುಖವಾಗಿ ನೋಡ್ಬೋದು. ಇದು ಕೂಡ ಬಿಜೆಪಿಯ ವಿರುದ್ಧ ಆಕ್ರೋಶಕ್ಕೆ ಕಾರಣ ಆಗ್ತಾ ಇರುವಂತಹ ವಿಷಯ ಅಂತ ಹೇಳ್ಬೋದಾಗಿದೆ. ಮಹಾರಾಷ್ಟ್ರದಲ್ಲಿ ಏನು ಸ್ಥಾಪನೆಯನ್ನು ಮಾಡಬೇಕು ಕೆಲವೊಂದಿಷ್ಟು ಕಾರ್ಖಾನೆಗಳು ಅಂತ ಏನು ಅನ್ಕೊಂಡಿದ್ರು, ಆ ಕಾರ್ಖಾನೆಗಳನ್ನು ಮಹಾರಾಷ್ಟ್ರದಲ್ಲಿ ಸ್ಥಾಪನೆಯನ್ನು ಮಾಡೋದ್ರ ಬದಲಾಗಿ ಆ ಖಾಸಗಿ ಕೈಗಾರಿಕೆಗಳು ಮತ್ತು ಆ ಪ್ರಾಜೆಕ್ಟ್ಗಳನ್ನು ಮೋದಿ ಶಾ ಅವರು ತಮ್ಮ ಪ್ರಭಾವವನ್ನು ಬಳಸಿ ಗುಜರಾತ್ಗೆ ವರ್ಗಾವಣೆ ಮಾಡಿರುವಂಥದ್ದು ಮಹಾರಾಷ್ಟ್ರದ ಜನರೊಳಗಡೆ ಅಲ್ಲಿ ಅವರಲ್ಲಿದ್ದಂತಹ ಸಿಟ್ಟು ಒಡೆಯುವಂತ ಮಾಡಿದೆ, ಅವರ ಸಿಟ್ಟು ರಟ್ಟೆಗೆ ಬರುವಂತ ಮಾಡಿದೆ. ಬಹುಶಃ ಇದು ಚುನಾವಣೆಯೊಳಗಡೆ ಯಾವ ರೀತಿ ಪರಿಣಾಮ ಬೀರಿದೆ ಅನ್ನುವಂಥದ್ದನ್ನು ನಾವು ಕುತೂಹಲದಿಂದ ಈಗ ನೋಡಬೇಕಾಗಿದೆ. ಕೃಷಿ ಬಿಕ್ಕಟ್ಟು ಮತ್ತು ಭೀಕರ ನಿರುದ್ಯೋಗದ ಈ ಪರಿಸ್ಥಿತಿಯಿಂದಾಗಿ ದೊಡ್ಡ ಪ್ರಮಾಣದಲ್ಲಿ ತೀವ್ರ ಅಸಾಮಾಜಿಕ ಶಾಂತಿ ಮಹಾರಾಷ್ಟ್ರದಲ್ಲಿ ಉಂಟಾಗಿರ್ತಕ್ಕಂಥದ್ದನ್ನ ನಾವು ನೋಡ್ಬೋದಾಗಿದೆ. ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ಮೀಸಲಾತಿಗೆ ದೊಡ್ಡ ಪ್ರಮಾಣದಲ್ಲಿ ಹಕ್ಕೊತ್ತಾಯದ ರೂಪದೊಳಗಡೆ ಪ್ರತಿಭಟನೆಗಳು ನಡೀತಾ ಇರುವಂಥದ್ದನ್ನು ನಾವು ಗಮನಿಸಬಹುದು. ಕೃಷಿ ಬಿಕ್ಕಟ್ಟು ಮತ್ತು ಭೀಕರ ನಿರುದ್ಯೋಗ ರಾಜ್ಯದ ಎಲ್ಲ ಸಮುದಾಯಗಳಲ್ಲಿ ಗಾಢವಾಗಿ ತಟ್ಟಿದೆ. ಎಲ್ಲ ಸಮುದಾಯಗಳಿಗೂ ಬಹಳಷ್ಟು ಅಂದರೆ ಮಹಾರಾಷ್ಟ್ರದಲ್ಲಿ ದೊಡ್ಡ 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 ಸಮುದಾಯಗಳಿದ್ದಾವೆ, ಎಲ್ಲ ದೊಡ್ಡ ಸಮುದಾಯದಲ್ಲೂ ಕೂಡ ನಿರುದ್ಯೋಗ ತಾಂಡವಾಡ್ತಾ ಇದೆ. ನಾವು ಸಾಕಷ್ಟು ಓದಿದ್ದೀವಿ, ನಮಗೆ ಉದ್ಯೋಗ ಸಿಗ್ತಾ ಇಲ್ಲ ಅನ್ನುವಂತಹ ಪ್ರಶ್ನೆಯನ್ನ ಅದರಲ್ಲಿ ಜನ ಮಾಡ್ತಾ ಇರುವಂಥದ್ದನ್ನ ನಾವು ಗಮನಿಸ್ಬೋದು ಈ ಚುನಾವಣೆ ಒಳಗಡೆ. ಅದರಲ್ಲೂ ಪ್ರಬಲವಾಗಿರ್ತಕ್ಕಂತಹ ಸಮುದಾಯ ಏನಿದೆ ಅಂದರೆ 28% ಇರುವಂತಹ ಸಮುದಾಯ ಏನಿದೆ ಮರಾಠ ಸಮುದಾಯ, ಈ ಮರಾಠ ಸಮುದಾಯವೂ ಕೂಡ ಕೃಷಿ ಬಿಕ್ಕಟ್ಟು ಮತ್ತು ನಿರುದ್ಯೋಗದ ಸಂಕಷ್ಟಕ್ಕೆ ಒಳಗಾಗಿದೆ ಎನ್ನುವಂಥದ್ದು ಮಹತ್ವದ ವಿಚಾರ. ಈ ಸಮುದಾಯದ ಮೇಲ್ಪದರು ಕೆಲವೊಂದಿಷ್ಟು ಜನ ಆರ್ಥಿಕವಾಗಿ ಪ್ರಬಲವಾಗಿರುವಂಥದ್ದು ಬಿಟ್ಟರೆ ಕೆನೆಪದರ ಏನಿದೆ, ಈ ಕೆನೆಪದರ ಇರುವಂತಹ ಜನ ಸಾಮಾಜಿಕವಾಗಿ ಆರ್ಥಿಕವಾಗಿ ಸಂಕಷ್ಟದಲ್ಲಿದ್ದಾರೆ. ಇದು ಕೂಡ ಬಹಳಷ್ಟು ಚುನಾವಣೆಯೊಳಗಡೆ ಚರ್ಚೆ ಆಗ್ತಾ ಇದೆ. ಹಾಗಾಗಿ ಮರಾಠ ಸಮುದಾಯ ಈ ಬಾರಿ ಸಾಮಾನ್ಯವಾಗಿ ಹಿಂದೆ ಬಿಜೆಪಿಗೆ ಅವರು ಬೆಂಬಲವನ್ನು ಕೊಡ್ತಾ ಇದ್ರು. ಈ ಬಾರಿ ಮರಾಠ ಸಮುದಾಯ ಮಹಾರಾಷ್ಟ್ರದಲ್ಲಿ ಬಿಜೆಪಿಗೆ ಬೆಂಬಲವನ್ನು ಕೊಡ್ತಾ ಇಲ್ಲ, ಕೊಟ್ಟಿಲ್ಲ ಎನ್ನುವಂತಹ ಮಾಹಿತಿಗಳು ಮಹಾರಾಷ್ಟ್ರದಿಂದ ಲಭ್ಯ ಆಗ್ತಾ ಇದ್ದಾವೆ. ಮಹಾರಾಷ್ಟ್ರದಲ್ಲಿ 28% ಇರುವಂತಹ ಮರಾಠ ಸಮುದಾಯದಲ್ಲಿ ಸುಮಾರು 45% ಜನ ಕೂಲಿ ಕೆಲಸವನ್ನು ಮಾಡಿ ಬದುಕ್ತಾ ಇರುವಂಥದ್ದನ್ನು ನಾವು ಗಮನಿಸ್ಬೋದು. ಬಾಲ್ಯ ವಿವಾಹ ಸಂಖ್ಯೆಯು ಕೂಡ ಹೆಚ್ಚಳಾಗಿದೆ. 0.3.2% ಇದ್ದಿದ್ದು ಈಗ 13.7ಕ್ಕೆ ಹೆಚ್ಚಳ ಆಗಿರುವಂಥದ್ದನ್ನು ನಾವು ನೋಡ್ಬೋದು. ಸರ್ಕಾರಿ ಉದ್ಯೋಗದ ಪ್ರಮಾಣದಲ್ಲೂ ಕೂಡ ದೊಡ್ಡ ಪ್ರಮಾಣದಲ್ಲಿ ಕುಸಿತವನ್ನು ಕಂಡಿರ್ತಕ್ಕಂಥದ್ದನ್ನ ನಾವು ನೋಡ್ಬೋದಾಗಿದೆ. ಮಹಾರಾಷ್ಟ್ರದಲ್ಲಿ ಭೂಹೀನರ ಪ್ರಮಾಣ 8% 31.2ಕ್ಕೆ ಏರಿಕೆಯನ್ನು ಕಂಡಿದೆ. ಆತ್ಮಹತ್ಯೆಗಳ ಪ್ರಮಾಣ 80% 94ಕ್ಕೆ ಬಂದು ನಿಂತ್ಕೊಂಡಿದೆ. ಇತ್ತೀಚಿನ ಅವಧಿಯಲ್ಲಿ ಮನೋಜ್ ಜಾರಂಗ್ ಪಾಟೀಲ್ ನೇತೃತ್ವದಲ್ಲಿ OBC ಕೋಟಾದಿಂದ ಮರಾಠ ಸಮುದಾಯಕ್ಕೆ 10% ಮೀಸಲಾತಿಯನ್ನು ಕೊಡಬೇಕು ಅಂತೇಳಿ ದೊಡ್ಡ ಪ್ರಮಾಣದಲ್ಲಿ ದೀರ್ಘ ಪಾದಯಾತ್ರೆಯನ್ನು ಮಾಡಿರುವಂಥದ್ದು ಮತ್ತು ಶಾಸಕರ ಭವನಕ್ಕೆ ಅವರು ಮುತ್ತಿಗೆ ಹಾಕಿರುವಂಥದ್ದು, ದೊಡ್ಡ ಪ್ರಮಾಣದಲ್ಲಿ ಚಳುವಳಿಯನ್ನು ನಡೆಸಿರುವಂಥದ್ದು, ಇವೆಲ್ಲವೂ ಕೂಡ ಈ ಬಾರಿಯ ಚುನಾವಣೆಯೊಳಗಡೆ ಚರ್ಚೆ ಆಗ್ತಾ ಇದ್ದಾವೆ. ಹಾಗಾಗಿ ಇದು ಬಿಜೆಪಿಯ ಮೇಲೆ ಪರಿಣಾಮವನ್ನು ಬೀರುತ್ತೆ, ಕಾಂಗ್ರೆಸ್ಗೆ ಪ್ಲಸ್ ಪಾಯಿಂಟ್ ಆಗುತ್ತೆ ಅಂತೇಳಿ ಹೇಳಲಾಗ್ತಾ ಇದೆ. ಆಗುತ್ತೆ. ಏನು OBC ಸಮುದಾಯಗಳಿದ್ದಾವೆ, OBC ಸಮುದಾಯಗಳು ಇದನ್ನ ವಿರೋಧಿಸುವಂತಹ ಕೆಲಸವನ್ನು ಮಾಡುತ್ತೆ. ಹಾಗಾಗಿ ಸಾಮಾಜಿಕ ವಿಭಜನೆಗೆ ಕಾರಣ ಆಗಿರ್ತಕ್ಕಂತಹ ಈ ರಾಜಕೀಯ ಪರಿಣಾಮವೂ ಕೂಡ ಬಿಜೆಪಿಯ ಮೇಲೆ ಪರಿಣಾಮ ಬೀರುವಂತಹ ಸಾಧ್ಯತೆಗಳಿದ್ದಾವೆ ಅಂತೇಳಿ ಅಲ್ಲಿಯ ವಿಶ್ಲೇಷಣೆಗಳಿಂದ ತಿಳಿದು ಬರ್ತಾ ಇದೆ. ಶಿಕ್ಷಣ ಕ್ಷೇತ್ರದಲ್ಲೂ ಕೂಡ ಬಿಜೆಪಿಯ ಹಲವು ಜನವಿರೋಧಿ ಕ್ರಮಗಳನ್ನು ನಾವು ನೋಡ್ಬೋದಾಗಿದೆ. ಬಹಳಷ್ಟು ಸರ್ಕಾರಿ ಶಾಲೆಗಳನ್ನು ಮುಚ್ಚಿರುವಂಥದ್ದು ನೋಡ್ಬೋದು, ಮತ್ತು ಸರ್ಕಾರಿ ಶಾಲೆಯೊಳಗಡೆ ಮೂಲ ಸೌಲಭ್ಯಗಳಿಲ್ಲದೆ ಇರುವಂಥದ್ದು ನಾವು ನೋಡ್ಬೋದು. RTE ಕಾಯ್ದೆಯನ್ನು ದುರ್ಬಲಗೊಳಿಸುವಂತಹ ಪ್ರಯತ್ನವನ್ನು ನಡೆಸಿದ್ದು ಕೂಡ ಬಿಜೆಪಿಯ ವಿರುದ್ಧ ದೊಡ್ಡ ಪ್ರಮಾಣದಲ್ಲಿ ಆಕ್ರೋಶ ಉಂಟಾಗ್ತಾ ಇದೆ ಅಂತೇಳಿ ನಾವು ಹೇಳ್ಬೋದಾಗಿದೆ. ಇನ್ನು ಮಹಾರಾಷ್ಟ್ರದಲ್ಲಿ ಅಪೌಷ್ಟಿಕತೆ ಮತ್ತು ಆರೋಗ್ಯವನ್ನು ಕಾಪಾಡುವಂಥ ನಿಟ್ಟಿನೊಳಗಡೆ ಪ್ರಮುಖ ಪಾತ್ರವನ್ನು ವಹಿಸ್ತಾ ಇರುವಂತಹ ಅಂಗನವಾಡಿ, ಆಶಾ ಮತ್ತು ಬಿಸಿಯೂಟದ ಕಾರ್ಮಿಕರಿಗೆ ವೇತನವನ್ನು ಹೆಚ್ಚಳ ಮಾಡಿಲ್ಲ ಎನ್ನುವಂತಹ ಆರೋಪಗಳು ಕೂಡ ಅಲ್ಲಿ ಕೇಳಿ ಬರ್ತಾ ಇದ್ದಾವೆ. ನಮಗೆ ವೇತನವನ್ನು ಹೆಚ್ಚಳ ಮಾಡಿ ಅಂತೇಳಿ ಆಶಾ ನೌಕರರು, ಅಂಗನವಾಡಿ ನೌಕರರು, ಬಿಸಿಯೂಟದ ನೌಕರರು ದೊಡ್ಡ ಪ್ರಮಾಣದಲ್ಲಿ ಸರ್ಕಾರದ ವಿರುದ್ಧ ಪ್ರತಿಭಟನೆಯನ್ನು ನಡೆಸ್ತಾ ಇರುವಂಥದ್ದು, ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇರುವಂಥದ್ದು ಇಡೀ ಮಹಾರಾಷ್ಟ್ರದ ಎಲ್ಲ ಜಿಲ್ಲೆಗಳಲ್ಲಿ ತಾಲೂಕು ಮಟ್ಟದಲ್ಲಿ ಕಂಡು ಬರ್ತಾ ಇರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ರಾಜ್ಯದ ಆರೋಗ್ಯ ಮೂಲ ಸೌಕರ್ಯವನ್ನು ಉತ್ತಮಪಡಿಸೋದ್ರಲ್ಲಿ ಬಿಜೆಪಿ ಯಾವುದೇ ರೀತಿಯಾಗಿರ್ತಕ್ಕಂಥ ಕ್ರಮಗಳನ್ನು ಕೈಗೊಂಡಿಲ್ಲ ಎನ್ನುವಂಥದ್ದು ಈ ಪ್ರತಿಭಟನೆಗಳ ಮೂಲಕ ಗೊತ್ತಾಗ್ತಾ ಇದೆ. ಇನ್ನು ಹೊಸದಾಗಿ ರೇಷನ್ ಕಾರ್ಡ್ಗಳನ್ನು ಕೂಡ ಕೊಡ್ತಾ ಇಲ್ಲ ಮತ್ತು ರೇಷನ್ ಕಾರ್ಡ್ಗಳನ್ನು ಸರಿಯಾಗಿ ಅಪ್ಡೇಟ್ ಮಾಡ್ತಾ ಇಲ್ಲ ಎನ್ನುವಂತಹ ಆರೋಪವೂ ಕೂಡ ಮಹಾರಾಷ್ಟ್ರದಲ್ಲಿ ಚುನಾವಣೆಯ ಸಂದರ್ಭದಲ್ಲಿ ಚರ್ಚೆಯಾಗಿರ್ತಕ್ಕಂತಹ ಪ್ರಮುಖ ವಿಚಾರ ಆಗಿದೆ. 5 kg ಅಕ್ಕಿಯನ್ನು ಕೊಡ್ತೇವೆ ಅಂತ ಏನು ಅವ್ರು ಕೊಚ್ಕೊಳ್ತಾ ಇದ್ರು, ಅದನ್ನ ಇಡೀ ಆ ವ್ಯವಸ್ಥೆಯನ್ನು ಕೂಡ ಬುಡಮೇಲು ಮಾಡುವಂತಹ ಪ್ರಯತ್ನ ಮಹಾರಾಷ್ಟ್ರದಲ್ಲಿ ಬಿಜೆಪಿ ನಡೆಸ್ತಾ ಇದೆ ಅನ್ನುವಂಥದ್ದು ಕೂಡ ಬಹಳಷ್ಟು ರೀತಿಯೊಳಗಡೆ ಗೊತ್ತಾಗ್ತಾ ಇದೆ. ರೇಷನ್ ಕಾರ್ಡ್ಗಳು ಬೋಗಸ್ ಆಗಿದ್ದಾವೆ ಎನ್ನುವಂತಹ ನೆಪವನ್ನು ಮಾಡಿ ರದ್ದು ಮಾಡುವಂತಹ ಕೆಲಸವನ್ನು ಕೂಡ ಮಹಾರಾಷ್ಟ್ರದಲ್ಲಿ ಮಾಡಲಾಗ್ತಾ ಇದ್ದಾವೆ. ಹೀಗೆ ಹಲವು ರಂಗಗಳಲ್ಲಿ ಬಿಜೆಪಿ ದೊಡ್ಡ ಪ್ರಮಾಣದಲ್ಲಿ ಹೀನಾಯ ಸ್ಥಿತಿಯನ್ನು ಎದುರಿಸ್ತಾ ಇರುವಂಥದ್ದು, ಮತ್ತು ರಾಜ್ಯ ಸರ್ಕಾರದ ಕ್ರಮಗಳು ಸರಿಯಾಗಿ ಇಲ್ಲದೆ ಇರತಕ್ಕಂಥದ್ದು ಮತ್ತು ಕೇಂದ್ರದ ಯೋಜನೆಗಳು ಜನರಿಗೆ ಸರಿಯಾಗಿ ಮುಟ್ಟದೇ ಇರುವಂಥದ್ದು, ಇವೆಲ್ಲವೂ ಕೂಡ ಜನರ ಕಟ್ಟೆಯ ಸಿಟ್ಟಿನ ಕಟ್ಟೆಯನ್ನು ಒಡೆಯುವಂತೆ ಮಾಡ್ತಾ ಇದ್ದಾವೆ ಅಂತೇಳಿ ಚುನಾವಣೆಯೊಳಗಡೆ ಚರ್ಚೆ ಆಗ್ತಾ ಇರತಕ್ಕಂತಹ ವಿಚಾರದಿಂದ ನಾವು ತಿಳಿಯಬಹುದಾಗಿದೆ. 2019ರ ಫಲಿತಾಂಶ ಮತ್ತು 2024ರ ಟ್ರೆಂಡ್ ಏನಾಗಬಹುದು ಎನ್ನುವಂತಹ ಒಂದು ಕುತೂಹಲಾಂಶದ ಕಡೆಗೆ ನಾವು ಗಮನಿಸೋದಾದರೆ, 2019ರ ಲೋಕಸಭಾ ಚುನಾವಣೆಯೊಳಗಡೆ ಬಿಜೆಪಿ ಮತ್ತು ಶಿವಸೇನಾ NDA ಕೂಟದ ಭಾಗವಾಗಿ 48 ಕ್ಷೇತ್ರಗಳಲ್ಲಿ ಅವರು ಸ್ಪರ್ಧೆಯನ್ನು ಮಾಡಿದರು. 48 ಸೀಟುಗಳಲ್ಲಿ 51.4% ಮತವನ್ನು ಪಡೆದು ಅವರು ಗೆಲುವನ್ನು ಸಾಧಿಸ್ತಾರೆ. ಮತ್ತು 2019ರಲ್ಲಿ ಅಷ್ಟು ಸ್ಥಾನಗಳು ಬರೋದಕ್ಕೆ ಏನು ಪ್ರಮುಖ ಕಾರಣ ಏನು ಅಂತ ಹೇಳಿದ್ರೆ, ಬೇರೆ ಬೇರೆ ರಾಜ್ಯದಲ್ಲಿ ಏನು ಪುಲ್ವಾಮಾ ದಾಳಿ ದೊಡ್ಡ ಪ್ರಮಾಣದಲ್ಲಿ ಚರ್ಚೆಯಾಗಿ ಭಯೋತ್ಪಾದಕ ಕೃತ್ಯಗಳ ಬಗ್ಗೆ ಸಾಕಷ್ಟು ಚರ್ಚೆಯಾಗಿತ್ತು. ಇದು ಕೂಡ ಮಹಾರಾಷ್ಟ್ರದಲ್ಲಿ ಬಿಜೆಪಿಗೆ ಲಾಭವಾಗಿತ್ತು ಎನ್ನುವಂಥದ್ದನ್ನು ನಾವು ಪ್ರಮುಖವಾಗಿ ಗಮನಿಸಬಹುದಾಗಿದೆ. ಇದಷ್ಟೇ ಅಲ್ಲದೆ ಮಹಾರಾಷ್ಟ್ರದಲ್ಲಿ NDA ಕೂಟ 41 ಸ್ಥಾನಗಳನ್ನು ಗೆಲ್ಲೋದಕ್ಕೆ ಇನ್ನೊಂದು ಪ್ರಮುಖ ಕಾರಣ ಆಗಿದ್ದಂತಹ ವಿಚಾರ ಏನು ಅಂತ ಹೇಳಿದ್ರೆ, ಆ ಚುನಾವಣೆಯಲ್ಲಿ ಪ್ರಕಾಶ್ ಅಂಬೇಡ್ಕರ್ ಅವರ ನಾಯಕತ್ವದ ವಂಚಿತ ಬಹುಜನ ಅಗಾಡಿ ಏನಿದೆ, ABA ಅಂತ ನಾವೇನು ಕರಿತೇವೆ, ಇದು ಮತ್ತೆ OIC ಅವರ AIMIA ಎನ್ನುವಂತಹ ಪಕ್ಷ ಏನಿದೆ, ಈ ಎರಡೂ ಪಕ್ಷಗಳು 48 ಸ್ಥಾನಗಳಲ್ಲಿ ಸ್ಪರ್ಧೆಯನ್ನು ಮಾಡಿದ್ರು. ಅದರಲ್ಲಿ AIM ಒಂದು ಸ್ಥಾನವನ್ನು ಗೆದ್ದಿದ್ದು ಬಿಟ್ಟರೆ ABA ಯಾವ ಸ್ಥಾನದಲ್ಲೂ ಕೂಡ ಗೆಲುವನ್ನು ಸಾಧಿಸಲಿಲ್ಲ. ಆದರೆ AIMA 7.7% ಮತಗಳನ್ನು ಪಡೆದಿತ್ತು. ಇವೆರಡರುಗಳ ಸ್ಪರ್ಧೆಯಿಂದಾಗಿ ಹೆಚ್ಚು ಕಡಿಮೆ ಒಂದು 11 ಸೀಟ್ಗಳಲ್ಲಿ BJP ಅಭ್ಯರ್ಥಿಗಳಿಗೆ ಗೆಲ್ಲೋದಕ್ಕೆ ಕಾರಣ ಆಯಿತು ಅಂತೇಳಿ ಹಲವು ಜನ ವಿಶ್ಲೇಷಕರು ಹೇಳ್ತಾ ಇದ್ದಾರೆ. ಈ ಬಾರಿಯ ಲೋಕಸಭಾ ಚುನಾವಣೆಯೊಳಗಡೆ ಎರಡೂ ಕೂಟಗಳು ದೊಡ್ಡ ಪ್ರಮಾಣದಲ್ಲಿ ಸ್ಪರ್ಧೆಯನ್ನು ಮಾಡ್ತಾ ಇದ್ದಾವೆ. ಬಹುತೇಕ ಎಲ್ಲಾ ಸ್ಥಾನಗಳಲ್ಲೂ ಕೂಡ ತೀವ್ರತರದ ಸ್ಪರ್ಧೆಯನ್ನ ಅಲ್ಲಿ ಎದುರಿಸ್ತಾ ಇದ್ದಾರೆ. ಮಹಾರಾಷ್ಟ್ರದ ವಿಕಾಸ್ ಅಘಾಡಿ ಮೈತ್ರಿಕೂಟ ಏನಿದೆ, ಇದು ಏಪ್ರಿಲ್ 9ರಂದೇ ಪತ್ರಿಕಾಗೋಷ್ಠಿಯನ್ನು ನಡೆಸಿ ಸೀಟು ಹಂಚಿಕೆಯನ್ನ ಘೋಷಣೆ ಮಾಡಿತು. ಅದರ ಪ್ರಕಾರ ಉದ್ಧವ್ ಠಾಕ್ರೆಯ ಬಣದ ಶಿವಸೇನೆ ಏನಿದೆ ಅದು 21 ಸ್ಥಾನಗಳಲ್ಲಿ ಸ್ಪರ್ಧೆಯನ್ನು ಮಾಡಿದರೆ, ಕಾಂಗ್ರೆಸ್ 17 ಸ್ಥಾನಗಳಲ್ಲಿ ಸ್ಪರ್ಧೆಯನ್ನು ಮಾಡಿತ್ತು. ಶರದ್ ಪವಾರ್ ಬಣದ NCP 10 ಸ್ಥಾನಗಳಲ್ಲಿ ಸ್ಪರ್ಧೆಯನ್ನು ಮಾಡಿಕೊಂಡು ಅವರು ಸೀಟು ಹೊಂದಾಣಿಕೆಯನ್ನು ಮಾಡಿಕೊಂಡು ಸರಳವಾಗಿ ಪ್ರಚಾರವನ್ನು ನಡೆಸಿರ್ತಕ್ಕಂಥದ್ದನ್ನ ನಾವು ನೋಡ್ಬೋದಾಗಿದೆ. ಆದರೆ NDA ಕೂಟದಲ್ಲಿ ಅಭ್ಯರ್ಥಿಗಳು ಯಾರಾಗಬೇಕು ಮತ್ತು ಸೀಟು ಹಂಚಿಕೆಯ ದೊಡ್ಡ ವಿವಾದ ಆಗಿತ್ತು, ಒಂದು ರೀತಿ ಕಗ್ಗಂಟಾಗಿತ್ತು. ಅಂತಿಮವಾಗಿ BJP 28 ಸ್ಥಾನಗಳಲ್ಲಿ ಸ್ಪರ್ಧೆಯನ್ನು ಮಾಡಿದರೆ, ಶಿಂದೆ ಬಣದ ಶಿವಸೇನೆ ಪಕ್ಷಕ್ಕೆ 15 ಸ್ಥಾನಗಳನ್ನು ಬಿಟ್ಟುಕೊಟ್ಟಿದ್ದಾರೆ. ಇನ್ನು ಅಜಿತ್ ಪವಾರ್ ಬಣದ NCP ಪಕ್ಷಕ್ಕೆ 10 ಸೀಟುಗಳಲ್ಲಿ ಅವರು ಸ್ಪರ್ಧೆಗೆ ಅವಕಾಶವನ್ನು ಕೊಟ್ಟಿದ್ದಾರೆ. ವಂಚಿತ ಬಹುಜನ ಅಗಾಡಿ ಪಕ್ಷ ಏನಿದೆ ಇದು 38 ಸ್ಥಾನಗಳಲ್ಲಿ ಪ್ರತ್ಯೇಕವಾಗಿ ಸ್ಪರ್ಧೆಯನ್ನು ಮಾಡಿರುವಂಥದ್ದನ್ನು ನಾವು ಗಮನಿಸಬಹುದಾಗಿದೆ. ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಸ್ಕೀಮ್ಗಳೇನಿದಾವೆ ಆ ಸ್ಕೀಮ್ಗಳ ಲಾಭಾರ್ಥಿಗಳನ್ನು ಸಂಪರ್ಕವನ್ನು ಮಾಡಿ ಬಿಜೆಪಿ ವ್ಯವಸ್ಥಿತವಾಗಿ ಪ್ರಚಾರವನ್ನು ಮಾಡಿದೆ ಅಂತೇಳಿ ಹೇಳಲಾಗ್ತಾ ಇದೆ. ಇದಲ್ಲದೆ ರಾಮ ಮಂದಿರ, CAA, ಏಕರೂಪ ನಾಗರಿಕ ಸಂಹಿತೆ, 371 ಕಲಂ ಮತ್ತು ಹಿಂದುತ್ವದ ವಿಚಾರಗಳಲ್ಲಿ ಅವರು ಸಾಕಷ್ಟು ಪ್ರಚಾರವನ್ನು ನಡೆಸಿದ್ದಾರೆ ಅನ್ನುವಂತಹ ಮಾಹಿತಿ ಗೊತ್ತಾಗ್ತಾ ಇದೆ. ರಾಜ್ಯ ಸರ್ಕಾರ ಅವರ ಕೈಯಲ್ಲಿರೋ ಕಾರಣಕ್ಕಾಗಿ ಇವೆಲ್ಲವನ್ನು ಕೂಡ ಅವರು ಮಾಡಲಿಕ್ಕೆ ಸಾಧ್ಯ ಆಗಿದೆ ಅನ್ನುವಂಥದ್ದು. ಇನ್ನು ಸಿಂಧೆ ಬಣದ ಶಿವಸೇನೆಯ 15 ಸ್ಥಾನಗಳು ಮತ್ತು NCPಯ ಅಜಿತ್ ಕುಮಾರ್ ಬಣದಗಳಿಗೆ ಏನವರು ಮೂಲ ಪಕ್ಷದ ಚಿಹ್ನೆ ದೊರಕಿದ್ರಿಂದಾಗಿ ಅದು ಒಂಚೂರು NDAಗೆ ಸಹಾಯ ಆಗಬಹುದು ಎನ್ನುವಂತಹ ಚರ್ಚೆಗಳು ಕಾಣಿಸ್ತಾ ಇದ್ದಾವೆ. ಬಿಜೆಪಿಯ ಸ್ಟಾರ್ ಪ್ರಚಾರಕರ ಸಭೆಗಳಿಗೆ ಮತ್ತು ರೋಡ್ ಶೋಗಳಿಗೆ ಕಾರ್ಪೊರೇಟ್ ಮಾಧ್ಯಮಗಳು ದೊಡ್ಡ ಪ್ರಚಾರವನ್ನು ಕೂಡ ಕೊಟ್ಟಿರುವಂಥದ್ದು, NDA ಪರವಾಗಿ ಕೊಟ್ಟಿದ್ದಾರೆ ಅನ್ನುವಂಥದ್ದನ್ನು ಕೂಡ ನಾವು ಗಮನಿಸಬಹುದಾಗಿದೆ. ಆದರೂ ಕೂಡ ಇಷ್ಟೆಲ್ಲ ನಡೆಸಿದ್ರು ಕೂಡ ಕಾರ್ಪೊರೇಟ್ ಮೀಡಿಯಾಗಳು ಅವರೆಲ್ಲರೂ ಕೂಡ ಪ್ರಚಾರವನ್ನು ನಡೆಸಿದ್ರೂ ಕೂಡ ಮಹಾರಾಷ್ಟ್ರದ ಜನ ಈ ಬಾರಿ ಬಿಜೆಪಿಗೆ ಮತ್ತು NDA ಕೂಟಕ್ಕೆ ಮತವನ್ನು ಕೊಡೋದಿಲ್ಲ ಅನ್ನುವಂತಹ ಮಾಹಿತಿಗಳು ಲಭ್ಯ ಆಗಿದ್ದಾವೆ. ಈಗಾಗಲೇ ಹೇಳಿದ ಹಾಗೆ ಬಿಜೆಪಿ NDA ವಿರುದ್ಧ ಆಡಳಿತ ವಿರೋಧಿ ಅಲೆ ದೊಡ್ಡ ಪ್ರಮಾಣದಲ್ಲಿದೆ, ಅತೃಪ್ತಿ ಆಕ್ರೋಶ ಆಗ್ತಾ ಇದೆ. ಅಷ್ಟೇ ಅಲ್ಲದೆ ಉದ್ಧವ್ ಠಾಕ್ರೆ ಮತ್ತು ಶರದ್ ಪವಾರ್ ಅವರಿಗೆ ಅನುಕಂಪದ ಅಲೆ ಇರುವಂಥದ್ದು ಮತ್ತು ಮೂಲ ಚಿಹ್ನ ಅವರಿಗೆ ದೊರೆಯದೇ ಇರುವಂಥ ರೀತಿಯೊಳಗಡೆ ಬಿಜೆಪಿ ನಡ್ಕೊಂಡಿರೋ ರೀತಿ ಇದೆಯಲ್ಲ, ಇದು ಇವರಿಗೆ ಪ್ಲಸ್ ಪಾಯಿಂಟ್ ಆಗುವಂತಹ ಸಾಧ್ಯತೆ ಇದೆ. ಮತ್ತು ಜಾತಿ ಸಮೀಕರಣಗಳು ಕೂಡ ಅದಕ್ಕೆ ವಿರುದ್ಧವಾಗಿರ್ತಕ್ಕಂಥ ಲಕ್ಷಣಗಳಿದ್ದಾವೆ. ಅಂದರೆ ಬಿಜೆಪಿಯ ವಿರುದ್ಧ ಜಾತಿ ಸಮೀಕರಣ ನಡೀತಾ ಇರುವಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಸಾಮಾನ್ಯವಾಗಿ ಅಲ್ಲಿಯ ಜಾತಿ ವರ್ಗೀಕರಣ ಅಥವಾ ಜಾತಿ ಸಮೀಕರಣ ಏನಿದೆ ಅದು ಬಿಜೆಪಿಗೆ ಮತ್ತು NDA ಕೂಟಕ್ಕೆ ಇರ್ತಾ ಇತ್ತು. ಆದರೆ ಈ ಬಾರಿ ಇಂಡಿಯಾ ಕೂಟಕ್ಕೆ ಅದು ಬೆಂಬಲವನ್ನು ಘೋಷಿಸಿದೆ ಅನ್ನುವಂತಹ ಮಾಹಿತಿಗಳು ಕೂಡ ಅಲ್ಲಿ ಘೋಷಣೆ ಆಗ್ತಾ ಇರತಕ್ಕಂಥದ್ದನ್ನ ನಾವು ನೋಡಬಹುದಾಗಿದೆ. ಪ್ರಕಾಶ್ ಅಂಬೇಡ್ಕರ್ ಅವರ ಪಕ್ಷ ಅವಕಾಶವಾದಿ ರಾಜಕಾರಣವನ್ನ ಮಾಡ್ತಾ ಇದೆ ಅಂತ ಹೇಳಿ ಬಹಳಷ್ಟು ಜನ ದಲಿತ ಗುಂಪುಗಳೇ ಪ್ರಶ್ನೆಯನ್ನ ಮಾಡ್ತಾ ಇದ್ದಾವೆ. ಹೆಚ್ಚು ಕಡಿಮೆ 35 ದಲಿತ ಗುಂಪುಗಳು, ದಲಿತ ಪ್ಯಾಂಥರ್ ಗುಂಪುಗಳು, ರಿಪಬ್ಲಿಕ್ ಪಕ್ಷಗಳು ಒಟ್ಟಾಗಿ ಸೇರಿ ABA ರಾಜಕಾರಣವನ್ನ ಟೀಕಿಸಿದವೆ. ಪ್ರಕಾಶ್ ಅಂಬೇಡ್ಕರ್ ಅವರ ಈ ನಡೆ ಸರಿಯಲ್ಲ ಅಂತೇಳಿ ಅವರು ದೊಡ್ಡ ಪ್ರಮಾಣದಲ್ಲಿ ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ ದಲಿತ ಸಮುದಾಯರು. ಈ ಎಲ್ಲಾ ದಲಿತ ಸಮುದಾಯಗಳ ಗುಂಪು ದೊಡ್ಡ ಪ್ರಮಾಣದಲ್ಲಿ ಮಹಾರಾಷ್ಟ್ರ ವಿಕಾಸ್ ಅಗಡಿ ಏನು ಮೈತ್ರಿಕೂಟ ಇದೆ, ಈ ಮೈತ್ರಿಕೂಟಕ್ಕೆ ಬೆಂಬಲವನ್ನು ಕೊಡ್ತಾ ಇದ್ದಾರೆ. ಅಂದರೆ ಇಂಡಿಯಾ ಕೂಟಕ್ಕೆ ಬಹಳಷ್ಟು ಜನ ದಲಿತ ಸಮುದಾಯಗಳು ಬೆಂಬಲವನ್ನು ಕೊಟ್ಟಿರುವಂಥದ್ದು ನಾವು ಗಮನಿಸಬಹುದಾಗಿದೆ. ಹಾಗಾಗಿ ಹಿಂದೆ ಏನು ABA ಸ್ಪರ್ಧೆ ಬಿಜೆಪಿಗೆ ಲಾಭ ಆಗಿತ್ತು, ಈ ಸಾರಿ ಆಗಲಿಕ್ಕೆ ಸಾಧ್ಯ ಇಲ್ಲ ಎನ್ನುವಂತಹ ವಿಶ್ಲೇಷಣೆಗಳು ಕೂಡ ಮಹಾರಾಷ್ಟ್ರದಿಂದ ಕೇಳಿ ಬರ್ತಾ ಇವೆ. ಇನ್ನೊಂದು ಪ್ರಮುಖ ಅಂಶ ಏನು ಅಂತ ಹೇಳಿದ್ರೆ, ಈ ಬಾರಿ ರಾಷ್ಟ್ರ ಮಟ್ಟದಲ್ಲಿ ಇಂಡಿಯಾ ಕೂಟದ ಸರ್ಕಾರ ರಚನೆ ಆಗುತ್ತೆ ಮತ್ತು ಆ ರೀತಿಯ ಒಂದು ಕಲ್ಪನೆ ಎಲ್ಲ ಕಡೆಗಳಲ್ಲೂ ತೇಲಿ ಬಂದಿರೋ ಕಾರಣದಿಂದಾಗಿ ಮಹಾರಾಷ್ಟ್ರದಲ್ಲೂ ಕೂಡ ಇದು ಬಹಳಷ್ಟು ಚರ್ಚೆಯಾಗಿದೆ. ಹೌದು, ಈ ಸಾರಿ ಜನ ಬದಲಾವಣೆಯನ್ನು ಬಯಸ್ತಾ ಇದ್ದಾರೆ, ಇಂಡಿಯಾ ಕೂಟ ರಚನೆಯಾಗುವಂತಹ ಸಾಧ್ಯ ಇದೆ ಅನ್ನುವಂಥದ್ದು ದೊಡ್ಡ ಪ್ರಮಾಣದಲ್ಲಿ ಅಲ್ಲಿನ ಮತದಾರರಿಗೆ ಉತ್ಸಾಹವನ್ನು ತಂದುಕೊಟ್ಟಿರ್ತಕ್ಕಂಥದ್ದನ್ನು ನಾವು ಗಮನಿಸಬಹುದಾಗಿದೆ. ಏನು ಕಾರ್ಪೊರೇಟ್ನ ಗೋಧಿಯ ಮೀಡಿಯಾಗಳಿದ್ದಾವೆ, ಆ ಗೋಧಿ ಮೀಡಿಯಾಗಳು ಕೇಂದ್ರ ಸರ್ಕಾರದ ಪರವಾಗಿ ಮತ್ತು ಅಲ್ಲಿಯ ಬಿಜೆಪಿ ಸರ್ಕಾರದ ಪರವಾಗಿ ಯಾವ ರೀತಿ ಕೆಲಸವನ್ನು ಮಾಡ್ತಾ ಇದ್ರು, ವಾಸ್ತವ ಅಂಶಗಳನ್ನು ಅವ್ರು ಯಾವ ರೀತಿ ಬಿತ್ತರಿಸದೆ ಮುಚ್ಚಿ ಹಾಕುವಂಥ ಕೆಲಸವನ್ನು ಮಾಡ್ತಾ ಇದ್ರು, ಅದನ್ನು ಕೂಡ ಬಹಳಷ್ಟು ಪ್ರಶ್ನಿಸುವಂತಹ ಬೇರೆ ಬೇರೆ ಮೀಡಿಯಾಗಳು ಕೂಡ ಮಹಾರಾಷ್ಟ್ರದಲ್ಲಿ ಹುಟ್ಟಿರುವಂಥದ್ದನ್ನು ನಾವು ಗಮನಿಸಬಹುದಾಗಿದೆ. ಅವರೆಲ್ಲರೂ ಕೂಡ ಸರ್ಕಾರದ ನ್ಯೂನ್ಯತೆಗಳನ್ನು, ಸರ್ಕಾರದ ವೈಫಲ್ಯಗಳನ್ನು ಬಿತ್ತರಿಸುವ ಮೂಲಕ ಇಂಡಿಯಾ ಕೂಟಕ್ಕೆ ಅನುಕೂಲಕರವಾಗಿರುವಂಥ ರೀತಿಯೊಳಗಡೆ ಆ ಪ್ರಚಾರವನ್ನು ಮಾಡಿರುವಂಥದ್ದು ಕೂಡ ಪ್ಲಸ್ ಪಾಯಿಂಟ್ ಆಗುವಂತಹ ಸಾಧ್ಯತೆಗಳಿದ್ದಾವೆ ಅನ್ನುವಂಥದ್ದು ಅಲ್ಲಿಯ ವಿಶ್ಲೇಷಕರಿಂದ ತಿಳಿದು ಬರ್ತಾ ಇದೆ. ಇನ್ನೊಂದು ಪ್ರಮುಖ ವಿಚಾರ ಏನು ಅಂತ ಹೇಳಿದ್ರೆ, ನಿರ್ಭಯ್ ಬನೋ ಆಂದೋಲನ್ ಮತ್ತು ನಿರ್ಧಾರ್ ಮಹಾರಾಷ್ಟ್ರ ಎನ್ನುವಂತಹ ನಾಗರಿಕ ಸಮಾಜಗಳೇನಿದ್ದಾವೆ, ಈ ನಾಗರಿಕ ಸಮಾಜಗಳು ಬಿಜೆಪಿ NDA ವಿರುದ್ಧ ದೊಡ್ಡ ಪ್ರಮಾಣದಲ್ಲಿ ಪ್ರಚಾರವನ್ನು ಮಾಡೋದಕ್ಕೆ ಆರಂಭ ಮಾಡಿದ್ದಾರೆ. ಅವರು ಸ್ವತಂತ್ರವಾಗಿ ಬಿಜೆಪಿ ಮತ್ತು ಇಂಡಿಯಾ ಕೂಟದ ಏನು ವೈಫಲ್ಯಗಳಿದ್ದಾವೆ, ಈ ವೈಫಲ್ಯಗಳನ್ನು ಎತ್ತಿಹಿಡಿಯುವಂತಹ ಕೆಲಸವನ್ನು, ಜನರ ನಡುವೆ ತಗೊಂಡು ಹೋಗುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದು ಕೂಡ ಇಂಡಿಯಾ ಕೂಟಕ್ಕೆ ಪ್ಲಸ್ ಪಾಯಿಂಟ್ ಆಗುವಂತಹ ಸಾಧ್ಯತೆಗಳಿದ್ದಾವೆ. ಇವರೆಲ್ಲರೂ ಈ ರೀತಿ ಪ್ರಚಾರವನ್ನು ಮಾಡ್ತಾ ಹೊರಟಾಗ ಸಹಜವಾಗಿಯೇ ಜನ ಬದಲಾವಣೆಯನ್ನು ಬಯಸ್ತಾ ಇರೋ ಕಾರಣಕ್ಕಾಗಿ ಜನರಿಗೆ ಮನಸ್ಸಿಗೆ ಹತ್ತಿರ ಆಗ್ತಾ ಇದೆ ಅನ್ನುವಂತಹ ವಿಚಾರಗಳು ಅಲ್ಲಿಂದ ತಿಳಿದು ಬರ್ತಾ ಇವೆ. ಇವೆಲ್ಲವನ್ನ ಗಮನಿಸಿದ್ರೆ ಈ ಬಾರಿ ಮಹಾರಾಷ್ಟ್ರದಲ್ಲಿ ಹಲವು ಸೀಟುಗಳನ್ನು NDA ಕಳೆದುಕೊಳ್ಳೋದು ಖಚಿತ ಅಂತೇಳಿ ಹೇಳಲಾಗ್ತಾ ಇದೆ. NDA 24 ಸೀಟಿಗೆ ಕುಸಿದ್ರೂ ಕೂಡ ಅಚ್ಚರಿ ಪಡಬೇಕಾಗಿಲ್ಲ ಅಂತ ಹೇಳಿ ಅಲ್ಲಿಯ ವಿಶ್ಲೇಷಕರು ಹೇಳ್ತಾ ಇರುವಂಥದ್ದನ್ನು, ಪತ್ರಕರ್ತರು ಹೇಳ್ತಾ ಇರುವಂಥದ್ದನ್ನು, ಹೋರಾಟಗಾರರು ಹೇಳ್ತಾ ಇರುವಂಥದ್ದನ್ನು ಗಮನಿಸಬಹುದಾಗಿದೆ. ಹಾಗಾಗಿ ಏನಾಗುತ್ತೆ ಅನ್ನುವಂಥದ್ದನ್ನು ಜೂನ್ 4ರವರೆಗೆ ನಾವು ಕಾದು ನೋಡಬೇಕಾಗಿದೆ. ವಸ್ತುನಿಷ್ಠ ವಿಶ್ಲೇಷಣೆಗಾಗಿ Janashakthi Media ನೋಡ್ತಾ ಇರಿ.